ಆ ನೋವನ್ನು, ಆ ದುಃಖವನ್ನು ನಾನು ಕನ್ವರ್ಟ್ ಮಾಡಿಕೊಂಡು ನನಗೆ ನನಗೆ ನನ್ನದೇ ಚೈತನ್ಯ ಮಾಡಿಕೊಂಡೆ ನಾನು. ಆ ಚೈತನ್ಯ ಯಾರು ಅಂದರೆ ಅವಳೇ.
ಓಕೆ.
ಸೊ ನನಗೆ ಬಹಳ ದೊಡ್ಡ ಬಲವಾಗಿ, ದೊಡ್ಡ ಶಕ್ತಿಯಾಗಿ ನನ್ನ ಮಗ ಇದ್ದ.
ಹ್ಞೂ ಹ್ಞೂ ಹ್ಞೂ
ನಾನು ಅಂದ್ಕೊಂಡಿದ್ದಕ್ಕಿಂತ ಅವನು ಎಮೋಷ್ನಲಿ ಸ್ಟ್ರಾಂಗು.
ಹೌದು.
ನಾನೆಲ್ಲೋ ಅವಳನ್ನ ಕಾಪಾಡ್ಕೊಂಬಂದೆ, ನಾನು ನೋಡ್ಕೊಂಬರ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ನನ್ನ ಭ್ರಮೆ.
ಹಾಂ.
ಇನ್ಫ್ಯಾಕ್ಟ್ ಅವಳು ನನ್ನ ಕಾಪಾಡ್ತಾ ಇದ್ಲು. ಇನ್ಫ್ಯಾಕ್ಟ್ ಅವಳು ನನ್ನ ಸುತ್ತ ಒಂದು ಕೋಟೆ ಥರ ಇದ್ಲು. ನನಗೆ ಆವಾಗ ಕಿಶೋರ್ ಸರ್ ಒಂದು ಕತೆ ಬಂದು ಹೇಳಿದ್ರು, ಇದೇ ರಿಪ್ಪನ್ ಸ್ವಾಮಿ ಸಿನಿಮಾ ಕತೆ ಹೇಳಿದಾಗ ಫಸ್ಟು ನನಗೆ, ಸರ್ ನಾನು ಸೂಟ್ ಆಗ್ತೀನಾ ಇದಕ್ಕೆ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸರ್, ನೀವೇ ಮಾಡಬೇಕು.
ವಾ.
ನಿನ್ನ ಪ್ರತಿ ಸಿನಿಮಾ ನಿನ್ನ ಮೊದಲನೇ ಸಿನಿಮಾ ಅಂತ ಟ್ರೀಟ್ ಮಾಡು. ಆವಾಗ ನೀನು ನಂಬಿರೋ ಕೆಲಸ, ನೀನು ನಂಬಿರೋ ದೇವರು, ನೀನು ನಂಬಿರೋ ಜನ ಎಲ್ಲರೂ ನಿನ್ನ ಕೈ ಹಿಡಿತಾರೆ. ಎಲ್ಲ ಆದಮೇಲೆ ನನಗೆ ನಾನು ಪ್ರಶ್ನೆ ಮಾಡೋದು ಬಿಟ್ಬಿಟ್ಟೆ. ಯಾಕಂದರೆ ಪ್ರಶ್ನೆ ಮಾಡಿದಾಗ ಜೀವನ ಕೂಡ ಪ್ರ ಉತ್ತರಕ್ಕೆ ಉತ್ತರನ ತಡ್ಕೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇರೋದಿಲ್ಲ. ನಿನಗೆ ಸಿನಿಮಾ ನಾನು ನನಗೆ ಅವಕಾಶ ಸಿಕ್ಕಿದ್ದೇ ಒಂದು ಕಥೆ ಆಯ್ತು. ಈ ಜರ್ನಿಯಲ್ಲಿ ನಾನು ಹೇಳಿದಾಗೆ ನನ್ನ ಕೈ ಹಿಡಿದು ನಡ್ಸ್ಕೊಂಡು ಬಂದವರೇ ಜನ ಹೊರತು ನಾನೇನೋ ದಾಪುಗಾಲು ಹಾಕೊಂಡು ಜಂಪ್ಗಳು ಮಾಡ್ಕೊಂಡು ಅವೆಲ್ಲ ಬಂದೆ ಮಾಡ್ಕೊಂಡ್ ಬಂದ್ರೆ ಅದು ಸುಳ್ಳಾಗುತ್ತೆ.
ಹ್ಞೂ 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 ಹ್ಞೂ
ದೇವರಲ್ಲಿ ಸದಾ ಬೇಡ್ಕೊಳ್ಳೋದು, ಯಾರು ಕೇಳಿದಾಗ ಕೂಡ ಕೂಡ ಅದೇ ಹೇಳೋದು, ನಿಮಗೆ ಸ್ಟಾರ್ ಆಗಬೇಕಾ ಏನಾಗಬೇಕು ನಿಮಗೆ ಅಂತ ಕೇಳಿದಾಗ, ಇಲ್ಲ ನಾನೊಬ್ಬ ಒಳ್ಳೆ ಮನುಷ್ಯ ಆಗಬೇಕು. ನಾನು ಸ್ಪಂದನಾಗೆ ತುಂಬ ತಲೆ ತಿಂತಾ ಇದ್ದೆ.
ಓಕೆ
ಅಂದರೆ ಮನೆಯಿಂದ ಹೊರಗಡೆ ಹೋಗಿ ರೀಚ್ ಆಗ ಆ ಜಾಗ ತಲುಪಿದ ತಕ್ಷಣ ಇಲ್ಲಿ ರೀಚ್ ಆಗಿದ್ದೀನಿ, ಇಲ್ಲಿ ಇವಾಗ ಊಟ ಮಾಡ್ತಿದ್ದೀನಿ, ಇಲ್ಲಿ ಇವಾಗ ಇದಾಯಿತು, ಈಗ ಹೊರಡ್ತಾ ಇದ್ದೀನಿ, ದಾರಿಲಿದ್ದೀನಿ ಅಂತ ಮೆಸೇಜ್ಗಳು ಮಾಡೋದು, ಫೋನ್ ಅವಳು ಒಂದೊಂದು ಸಲ ಆಯಿತು ಬನ್ನಿ, ಒಂದು ಸ್ವಲ್ಪ ಎಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ತಲೆನೋವು ಬಂದಾಗ, ಹೊಟ್ಟೆ ನೋವು ಬಂದಾಗ ಒಂಚೂರು ಹಲೋ ಅಂದಾಗಲೇ ಗೊತ್ತಾಗ್ಬಿಡ್ತಿತ್ತು ಅವಳಿಗೆ, ಏನಾಯಿತು ಈ ಥರ ಸ್ವಲ್ಪ ಹೊಟ್ಟೆ ನೋವು, ಹೌದಾ, ಸ್ವಲ್ಪ ಹುಷಾರಾಗಿರೋದಲ್ಲ ಬೈಯೋದು, ಹುಷಾರಾಗಿರ್ಬೇಕಲ್ವ.
ಓಕೆ. ಹ್ಞೂ ಹಾಂ ಹಾಂ. Yes yes okay okay
ನನಗೆ ಅದೇ ಒಂಥರ ಎನರ್ಜಿ. ಅವಳು ಸ್ಪಂದನ ಹೇಗೆ ಅಂದರೆ, ನಾನು ಸ್ವಲ್ಪ ಸುಸ್ತಾಗಿದ್ರೆ ಏನು ಒಂದು ನೂರು ಕಿಲೋಮೀಟ್ರ್ ಓಡ್ ಬಂದಿದ್ದೀರಾ ನೀವು, ಇಲ್ಲ ತಾನೇ ಶೂಟಿಂಗ್ ತಾನೇ ಮಾಡಿ ಬಂದಿರೋದು, ಎಲ್ಲರೂ ಕೆಲಸ ಮಾಡ್ತಾರೆ, ಎದ್ದೇಳಿ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗಿ.
yes yes. ಹಾಂ ಹಾಂ ಹಾಂ.
ನಮ್ಗೆ ಅವಾಗ ಮನಸ್ಥಿತಿ ಹೆಂಗೆ ಅಂದರೆ, ಯಾವ್ದಾರ ಪಾತ್ರ ಸರಿ, ನನಗೆ ಆ ಸಿನಿಮಾದಲ್ಲಿ ಕೆಲಸ ಮಾಡೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, Heggadde ಸ್ಟುಡಿಯೋದಲ್ಲಿ ನಾವು ಅನೇಕ ಜನ ಸೆಲೆಬ್ರಿಟಿಗಳ ಇಂಟರ್ವ್ಯೂ ಮಾಡಿದ್ವಿ, ಕಲಾವಿದರ ಸಂದರ್ಶನವನ್ನು ಮಾಡಿದ್ವಿ. ನಿಮಗೆ ಕಲಾವಿದರ ಬದುಕಿನ ಅನೇಕ ಮಜಲುಗಳಿರ್ಬೋದು ಅಥವಾ ಸಿನಿಮಾ ರಂಗದ ಅನೇಕ ವಿಚಾರಗಳನ್ನು ಹೊತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ನನ್ನ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಗೆಸ್ಟ್ ಅಂತಲೇ ಹೇಳ್ಬೋದು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀನಿ, ತಾವೇಗಿದ್ದೀರಿ?
ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀವಿ. ಸೊ ನಿಮ್ಮನ್ನು ನಾನು ಆವಾಗಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ, ಎಲ್ಲೋ ಒಂದು ಕಡೆ ಸಣ್ಣದಾಗಿರುವಂಥ ಮೌನ ನಿಮ್ಮೊಳಗಡೆ ಇದೆ ಅಂತ ಅನಿಸುತ್ತೆ. ಅಂದರೆ ಮುಂಚೆಯಿಂದನೂ ಹೀಗೆ ಇದ್ರಾ ಅಥವಾ ಇತ್ತೀಚೆಗೆ ಏನಾದರೂ ಮೌನಕ್ಕೆ ಶರಣಾಗಿದ್ದೀರಾ ಹೇಗೆ ಅಂತ?
ಇಲ್ಲ ಸರ್, ಮುಂಚೆಯಿಂದ ಹೀಗೆ ಇದ್ದೀನಿ.
ಹಾಂ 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 ಹಾಂ
ಅಂದರೆ ಮೌನ ಮೌನ ಅಂದರೆ ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡೋಣ ಅನ್ನೋ ಅಷ್ಟೇ, ಮುಂಚೆಯಿಂದ ಹಾಗೆ ಇದ್ದೀನಿ.
<laughs> ಓಕೆ.
ಸೊ ಒಂದು ರೀತಿ ತುಂಬಾನೇ ಸಟ್ಲ್ ಆಗಿರೋದು ಒಂಥರ ಅದು ಸ್ವಭಾವ, ಸ್ವಾಭಾವಿಕವಾಗಿ ಆಗಿರ್ತೀನಿ ಅಷ್ಟೆ.
ಹ್ಞೂ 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 ಓಕೆ ಓಕೆ ಅಂದರೆ ನಾನು ಈಗ ಅಣ್ಣನನ್ನು ಸಂದರ್ಶನ ಮಾಡ್ತೀನಿ, ತಮ್ಮನನ್ನು ಈ ಹಿಂದೆನೂ ಕೂಡ ಸಂದರ್ಶನ ಮಾಡಿದ್ದೆ, ಮುರಳಿ ಅವ್ರನ್ನ.
ಓ ಓಕೆ.
ಕಳೆದ ಮೂರ್ನಾಲ್ಕು ಬಾರಿ ಅವ್ರನ್ನ ಸಂದರ್ಶನ ಮಾಡಿದ್ದೆ. ಅವ್ರು ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿರ್ತಿದ್ರು.
ಅವನು ಅವನು ಅವ್ನು ಸ್ವಲ್ಪ ಮುರಳಿ ಸ್ವಲ್ಪ ವೈಬ್ರೆಂಟ್.
ಓಕೆ ಓಕೆ ನೀವು ಹೆಂಗೆ ನೀವಿಬ್ಬರು ಬಾಲ್ಯದಿಂದ?
ಹಾಂ, ಮುರಳಿ ಸ್ವಲ್ಪ ಅಂದರೆ ಅಣ್ಣ ತಮ್ಮನ ಥರ ಇಲ್ಲ, ನಾವು ಸ್ನೇಹಿತರ ಹಾಗೆ ಇದ್ದೀವಿ.
ಓಕೆ ಎಸ್,
ಸಹೋದರ ಸಂಬಂಧ ಅಂತೂ ಹಾಗೇ ಇದೆ.
ಹೌದು
ಆದರೆ ಆ ಒಡನಾಟ ಒಂಥರ ಸ್ನೇಹದ ಒಡನಾಟ, ಅದು ತಮಾಷೆ ಅನ್ನೋದು, ರೇಗ್ಸೋದು, ಒಬ್ರನ್ನೊಬ್ರು ರೇಗ್ಸೋದು.
ಹೌದು ಹೌದು ಹೌದು. ಹಾಂ ಹಾಂ
ಅಂದರೆ ನಾವು ಆ್ಯಕ್ಚುಲಿ ಸುಮಾರು ಒಂದೊಂದು ಸಲ ಎರಡು ತಿಂಗಳು ಮೂರು ತಿಂಗಳು ಸಿಗೋದೇ ಇಲ್ಲ, ಮಾತುಗೂ ಸಿಗೋದಿಲ್ಲ, ಬ್ಯುಸಿ ಇರ್ತೀವಿ. ಆದರೆ ಆ ನಾಲ್ಕನೇ ತಿಂಗಳಲ್ಲಿ ಸಿಕ್ಕಿದಾಗಲೂ ನಿನ್ನೆ ರಾತ್ರಿ ಸಿಕ್ಕಿದ್ವೇನೋ ಅನ್ನೋ ಥರ ಇರುತ್ತೆ.
ವಾ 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 ವಾ, ಸೂಪರ್.
ಸೊ ಅದು ಏನೋ ದೇವರ ಆಶೀರ್ವಾದ.
ಎಸ್ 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 ಖಂಡಿತ ಸರ್. ಈಗ ನನಗೆ ಯಾವ ಸಿನಿಮಾದ ಬಗ್ಗೆ ಮಾತಾಡಲಿ ಅಂತ ಗೊತ್ತಾಗ್ತಿಲ್ಲ. ನಿಮ್ಮ ಬಗಲಲ್ಲಿ ಒಂದು ಅರುವತ್ತು ಎಪ್ಪತ್ತು ಸಿನಿಮಾಗಳು ಆಗೋಗ್ಬಿಟ್ಟಿದೆ.
ಹಾಂ ಹಾಂ,
ಸೊ ಈಗ ನಾನು ಇವತ್ತು ಬಂದಿರೋದು ರಿಪ್ಪನ್ ಸ್ವಾಮಿ ಸಿನಿಮಾ ಬಗ್ಗೆ ಒಂಚೂರು ಮಾತಾಡಬೇಕು ಅನ್ನುವಂಥ ಇರಾದೆ ಇಟ್ಕೊಂಡೇ ಬಂದಿದ್ದೀನಿ.
ಹೌದೌದು, ನನಗೂ ಅದೇ ಆಸೆ.
ಎಸ್ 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 ಖಂಡಿತ. ಈಗ ನಾನು ಒಂದು ಪ್ರಾರಂಭದಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ಬಿಡ್ತೀನಿ.
ಹಾಂ,
ಚಿನ್ನಾರಿ ಮುತ್ತ ಇಂದ ಹಿಡಿದು ಅಥವಾ ನಿನಗಾಗಿಂದ ಹಿಡಿದು ಫುಲ್ ಫ್ಲೆಡ್ಜ್ ಆಗಿ ಮಾಡಿರುವಂಥ ನಿನಗಾಗಿಂದ ಹಿಡಿದು ರಿಪ್ಪನ್ ಸ್ವಾಮಿ ಸಿನಿಮಾದ ಜರ್ನಿವರೆಗೆ ನೀವು ಒಂದ್ಸಲ ಹಿಂದ್ಗಡೆ ಮೆಲುಕು ಹಾಕಿ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ಒಂದು ಟ್ರೆಕ್ಕಿಂಗ್ ಮಾಡ್ದಂಗಿದೆ ಸರ್.
<laughs> ಓಕೆ,
ಟ್ರೆಕ್ಕಿಂಗ್ ಮಾಡಿದಾಗ ತುಂಬ ಇವಾಗ ಟ್ರೆಕ್ಕಿಂಗ್ ಹೊರಡೋರಿಗೆ ತುಂಬ ಒಂಥರ ಉತ್ಸುಕ್ತರಾಗಿರ್ತಾರೆ, ಬಹಳ ಆಸಕ್ತಿ ಇರುತ್ತೆ, ಬಹಳ ಉತ್ಸಾಹ ಇರುತ್ತೆ.
ಎಸ್,
ಶುರು ಮಾಡಿದಾಗ ಏ ಅಂತ ಶುರು ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಟ್ರೆಕ್ಕಿಂಗ್ ಮಾಡ್ತಾ ಮಾಡ್ತಾ ಒಂದೊಂದು ಸಲ ಏದುಸರು ನೀರು ಕುಡಿಬೇಕಾಗತ್ತೆ, ಸುಮಾರು ಸಲ ನೀರು ಕುಡ್ದಿರ್ತೀವಿ, ಸುಮಾರು ಸಲ ಏರು ಪೇರು ಇದೆಲ್ಲ ಇದ್ದೇ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆದರೆ ಅಷ್ಟು ಬೇಗ ಇಪ್ಪತ್ತೈದು ವರ್ಷ ಆಗೇ ಹೋಯ್ತಾ ಅನ್ನೋ ಥರ ಅನಿಸುತ್ತೆ.
ವಾ,
ಇನ್ನೊಂದು ಎಂಟು ವರ್ಷ ಹಿಂದೆ ಬಂದಾಗ ಚಿನ್ನಾರಿ ಮುತ್ತ ಇದೆ.
<laughs> ಹೌದು.
ಇವೆಲ್ಲ ಕೂಡ ನನಗೆ ಒದಗಿ ಬಂದಂಥ ಅವಕಾಶ ಅಂತಲೇ ಹೇಳ್ತೀನಿ ಹೊರತು ವಿನ ಬೇರೆ ಇನ್ನೇನೂ ಇಲ್ಲ.
ಹ್ಞೂ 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 ಹ್ಞೂ
ಅದು ಚಿನ್ನಾರಿ ಮುತ್ತ ಆಗಿರ್ಬೋದು, ಅದಕ್ಕೆ ಮುಂಚೆ ಕೊಲ್ಲೂರು ಶ್ರೀ ಮೂಕಾಂಬಿಕೆ ಸಿನಿಮಾದಲ್ಲಿ ಶಂಕರಾಚಾರ್ಯರ ಪಾತ್ರ ಆಗಿರ್ಬೋದು, ಎಲ್ಲದಕ್ಕಿಂತ ಮೊದಲು ಚಲಿಸುವ ಮೋಡಗಳಲ್ಲಿ ಎಲ್ಲ ಮಾಡಿರೋ ಪಾತ್ರ ಎಲ್ಲಿ, ಯಾಕಂದರೆ ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಆ ಹಾಡು ಯಾವಾಗಲಾರು ಟಿ ವಿಲಿ ಬಂದಾಗ ಎಲ್ಲೋ ಒಂದು ಕಡೆ ನಮಗೆ ಅಯ್ಯಯ್ಯೋ ಈ ಥರ ಇದ್ವಾ ನಾವು, ಇಷ್ಟು ಚೆನ್ನಾಗಿತ್ತ ಆವಾಗ ಅಂತ ಅನ್ನಿಸ್ತಾ ಇರುತ್ತೆ.
ಎಸ್ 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 ಹ್ಞೂ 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 ಫಸ್ಟು ಹೌದು. ಹ್ಞೂ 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 ಓಕೆ ಓಕೆ ಹಾಂ ಹಾಂ ಹಾಂ
ಆ್ಯಂಡ್ ಈ ಜರ್ನಿಯಲ್ಲಿ ನಾನು ಹೇಳ್ದಾಗೆ ನನ್ನ ಕೈ ಹಿಡಿದು ನಡ್ಸ್ಕೊಂಡು ಬಂದವರೇ ಜನ ಹೊರತು ನಾನೇನೋ ದಾಪುಗಾಲು ಹಾಕ್ಕೊಂಡು ಜಂಪ್ಗಳು ಮಾಡ್ಕೊಂಡು ಅವೆಲ್ಲ ಬಂದೆ ಮಾಡ್ಕೊಂಡು ಬಂದರೆ ಅದು ಸುಳ್ಳಾಗುತ್ತೆ.
ಹ್ಞೂ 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 ಓಕೆ, ಈಗ ಅಷ್ಟೆಲ್ಲ ಸಿನಿಮಾಗಳನ್ನು ಮಾಡಿದ್ದೀರಾ. ಈಗ ರಿಪ್ಪನ್ ಸ್ವಾಮಿ ಅಂತ ಒಂದು ಸಿನಿಮಾ ಬರ್ತಿದೆ. ಇದರಲ್ಲಿ ನಾನು ನಿಮ್ಮ ಕೆಲವೊಂದು ಪೋಸ್ಟರ್ಗಳನ್ನು ಅಬ್ಸರ್ವ್ ಮಾಡಿದಾಗ ಅನಿಸಿದ್ದು ಒಂದು ಖಡಕ್ ಲುಕ್ ಇದೆ.
ಹೌದು
ನೀವೇ ಯಾವುದೋ ಒಂದು ಪೇಪರ್ ಸಂದರ್ಶನದಲ್ಲಿ ಏನೋ ನೋಡಿದೆ ನಾನು, ಸ್ವಲ್ಪ ನೆಗೆಟಿವ್ ಶೇಡ್ ಕೂಡ ಇದರಲ್ಲಿ ಇದೆ ಅನ್ನೋದನ್ನು ಕೇಳ್ಪಟ್ಟೆ.
ಹೌದು ಹೌದು, ಅಂದರೆ ಗ್ರೇ ಶೇಡ್ ಇದೆ ಈ ಸಿನಿಮಾದಲ್ಲಿ, ಗ್ರೇ ಶೇಡ್ ಇದೆ.
ಓಕೆ ಓಕೆ ಹಾಂ, S S S
Malgudi days cinema ಆದಮೇಲೆ ನಮ್ಮ ಕಿಶೋರ್ ಸರ್ ಜೊತೆ ಮಾಲ್ಗುಡಿ ಡೇಸ್ ಸಿನಿಮಾ ಮಾಡಿದಾಗ ಅದು ನನ್ನ ಪ್ರಯತ್ನಗಳನ್ನು ಎಷ್ಟೋ ಪಟ್ಟು ಮೇಲೆ ತೊಗೊಂಡೋದಂಥ ಸಿನಿಮಾ ಮಾಲ್ಗುಡಿ ಡೇಸ್.
ಎಸ್, ಹೌದು.
ಆ ಥರ ಹಿಂದೆ ಮಾಡಿರಲಿಲ್ಲ, ಯಾಕಂದರೆ ಅವಕಾಶ ಕೊಟ್ಟೋರಿರಲಿಲ್ಲ.
ಹ್ಞೂ ಹ್ಞೂ
ಇವರು ಬಹಳ ಧೈರ್ಯ ಮಾಡಿ ನನ್ನ ಮೇಲೆ ಬಹಳ ವಿಶ್ವಾಸ ಇಟ್ಟು ಮಾಲ್ಗುಡಿ ಡೇಸ್ ಸಿನಿಮಾ ಕೊಟ್ಟರು.
ಆ ಟೈಟ್ಲು ಕೂಡ ಒಂದು ಗತ್ತಿತ್ತು.
ಹಾಂ, ಅದು ಬಹಳ ಅಂದರೆ ಗತ್ತು, ಆಮೇಲೆ ಜವಾಬ್ದಾರಿ ಎಲ್ಲವೂ ಇತ್ತು ನಿರ್ದೇಶಕರ ಮೇಲೆ.
ಹಾಂ, yes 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 yes
Malgudi days cinema ಮಾಡ್ತಿದ್ವಿ ಅಂದರೆ ಅಲ್ಲಿ ಏನು ಮಾಡ್ತಾರೆ ಇವರು, ಇನ್ನೇನು ಮಾಡ್ತಾರೆ ಇವರು ಅಂತ ನೋಡೋಣ ಅಂತಲೇ ಕಾಯ್ತಾರೆ.
ಹ್ಞೂ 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 ಕರೆಕ್ಟ್.
ಅದು ಸಹಜ, ಯಾಕಂದರೆ ಹಳೆ ಮಾಲ್ಗುಡಿ ಡೇಸ್ ಅಷ್ಟು ಹೆಸರನ್ನು ಮಾಡಿದೆ.
ಹೌದು ಹೌದು,
ಆ ಸಿನಿಮಾ ಮೂಲಕ ನನಗೆ ಬಹಳ ಒಳ್ಳೆ ಹೆಸರನ್ನು ಕೊಡ್ತು. ಅಂದರೆ ಈ ಥರ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಒಂದು ಪ್ರಶಂಸೆ, ಜೊತೆಗೆ ಯಶಸ್ವಿಯಾಗಿ ಪ್ರಯತ್ನ ಮಾಡಿದ್ದಾರೆ ಅನ್ನೋದು ಇನ್ನೊಂದು ಪ್ರಶಂಸೆ.
ಕರೆಕ್ಟ್. ಹ್ಞೂ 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 ಓಕೆ.
ತದನಂತರ ಕೋವಿಡ್ ಎಲ್ಲ ಆದಮೇಲೆ ನನಗೆ ಈ ಕೊರೋನಾ ಸಮಯ ಬಂತಲ್ಲ, ಅದಾದಮೇಲೆ ಸೀತಾರಾಮ್ ಸಿನಿಮಾದಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ತು.
ಹ್ಞೂ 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 ಹ್ಞೂ
ಆ ಸೀತಾರಾಮ್ ಸಿನಿಮಾದಲ್ಲಿ if not negative, ಅಂದರೆ it is not the same old, it is not the same, ಅಂದರೆ ಎಲ್ಲರಿಗೂ ಒಳ್ಳೆಯವನಾಗುವಂಥ, ಎಲ್ಲರೂ ನಗಿಸುವಂಥ ಬಹಳ ಮುದ್ದಾಗಿರೋ ವಿಜಯ ರಾಘವೇಂದ್ರ, ಚಿನ್ನಾರಿ ಮುತ್ತ, ಇದನ್ನ ಇದರಿಂದ ಒಂದು ಸಣ್ಣ ಏನು ಹೇಳ್ತಾರೆ, ಒಂದು ಸಣ್ಣ ಲೀಪ್ ಸಿಕ್ತು.
ಎಸ್, ಕರೆಕ್ಟ್. ಹ್ಞೂ
ಅದಾದಮೇಲೆ ಕೇಸ್ ಆಫ್ ಕೊಂಡಾಣ ಮಾಡ್ತೀನಿ.
ಹ್ಞೂ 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 ಹ್ಞೂ
ಆ ಕೇಸ್ ಆಫ್ ಕೊಂಡಾಣ ಅದರಲ್ಲಿ ಸ್ವಲ್ಪ ಗ್ರೇ ಶೇಡ್ ಅನ್ನೋದು ಬರುತ್ತೆ.
ಹೌದು.
ನನಗೆ ಆವಾಗ ಕಿಶೋರ್ ಸರ್ ಒಂದು ಕತೆ ಬಂದು ಹೇಳಿದ್ರು, ಇದೇ ರಿಪ್ಪನ್ ಸ್ವಾಮಿ ಸಿನಿಮಾ ಕತೆ ಹೇಳಿದಾಗ ಫಸ್ಟು ನನಗೆ, ಸರ್ ನಾನು ಸೂಟ್ ಆಗ್ತೀನಾ ಇದಕ್ಕೆ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ಸರ್, ನೀವೇ ಮಾಡಬೇಕು.
ವಾ,
ನನಗೆ ಕಿಶೋರ್ ಸರ್ ಮೇಲೆ ಏನಕ್ಕೆ ಅಂತ ಅಗಾಧವಾದ ನಂಬಿಕೆ ಅಂದರೆ, ಮಾಲ್ಗುಡಿ ಡೇಸ್ಲೇ ನನ್ನ ಕೈಲಿ ನನಗೆ ಹೇಳಿ ಕೆಲಸ ಮಾಡಿಸಿದವರು ಇದು ಮಾಡಿಸ್ದೇ ಇರ್ತಾರೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಇದೊಂದು ನನಗೊಂದು ಆಸೆ ಕೂಡ ಇತ್ತು, ಅಂದರೆ ಬೇರೆ ರೀತಿಯಾದ ಕ್ಯಾರೆಕ್ಟರ್ಸ್ನ ಟ್ರೈ ಮಾಡಬೇಕು, ಒಂದು ನೆಗೆಟಿವ್ ಕ್ಯಾರೆಕ್ಟರ್. ನೆಗೆಟಿವ್ ಅಂದರೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, ಅಂದರೆ ವಿಲನ್ಗಳು ವಿಲನ್ಗಳಾಗಿರೋದಿಲ್ಲ.
ಹ್ಞೂ ಹ್ಞೂ
ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಗ್ರೇ ಶೇಡ್ ಅನ್ನೋದಿರುತ್ತೆ.
ಹೌದು.
ನನ್ನಲ್ಲಾಗ್ಬೋದು, ನಿಮ್ಮಲ್ಲಾಗ್ಬೋದು, ಎಲ್ಲರಲ್ಲೂ ಏನಾಗಿರುತ್ತೆ ಅವರ ಒಂದು ಅನುಭವಗಳಿಂದ ಅವ್ರ ಅವ್ರ ಅವರ ಸ್ವಭಾವನೆ ಎಲ್ಲೋ ಒಂದು ಕಡೆ ಸ್ವಲ್ಪ ಹಳಿ ತಪ್ಪಿರುತ್ತೆ.
ಹ್ಞೂ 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 ಹ್ಞೂ
ಸೊ ಅಂಥ ಒಂದು ಪಾತ್ರ ಮಾಡೋ ಅವಕಾಶ ನನಗೆ ರಿಪ್ಪನ್ ಸ್ವಾಮಿ ಸರ್.
ಹೌದು ಹೌದು. ನನಗೆ ಆಫ್ the record ನಿರ್ದೇಶಕರು ಹೇಳ್ತಾ ಇದ್ರು, ಸೊ ನಾನು ಎರಡು ಸಾವಿರದ ಹದಿನೇಳು ಹದಿನೆಂಟರ ವಿಚಾರ ಏನೋ ಮಾತಾಡ್ತಿರ್ಬೇಕು, ಆವಾಗಲೇ ನಿಮಗೋಸ್ಕರನೇ ಕತೆ ಮಾಡ್ತಾ ಇದ್ವಿ ನಾವು ಈ ಸಿನಿಮಾನ ಅಂತ ಹೇಳ್ತಾ ಇದ್ರು.
ಹೌದು ಹೌದು, ನಾನು ಅವ್ರ ಬಗ್ಗೆ ಏನಕ್ಕೆ ನನಗೆ ಅಷ್ಟು ಅಭಿಮಾನ ಅಂದರೆ, ವಿಶ್ವಾಸ ಅಂದರೆ, ಮಧ್ಯದಲ್ಲಿ ನನ್ನ ಸಿನಿಮಾಗಳು ಅಂಥ ಯಶಸ್ಸು ಕಾಣ್ತಿರ್ಲಿಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆವಾಗಲೂ ಕೂಡ ನಾವು ಚರ್ಚೆ ಮಾಡ್ತೀನಿ. ನಾನು ಹೇಳಿದೆ, ಸರ್ ಯಾರು ಬಂದರೆ ಇನ್ನೂ ಕಮರ್ಷಿಯಲ್ ಆಗಿ ನಿಮಗೆ ವಯಬಲ್ ಆದರೆ ನೀವು ದಯವಿಟ್ಟು ಮಾಡಿ ಅವ್ರ ಜೊತೆ, ನನಗೆ ಕಾಯಬೇಡಿ ಅಂತಲೂ ಹೇಳಿದ್ದೆ.
ಹ್ಞೂ ಓಕೆ. ಹ್ಞೂ
ಇಲ್ಲ, ಅವ್ರು ಹಠ ಬಿದ್ದರು, ಇಲ್ಲ ಇದೆ ಮಾಡೋದಾದರೆ ನೀವೇ ಮಾಡ್ಬೇಕು ಸರ್, ನಾನು ಇದನ್ನು ಮಾಡೋದೇ ಇಲ್ಲ ಸರ್ ಅಂತ. ಸೊ ಅವಾಗ ಏನಾಗುತ್ತೆ, ನಮಗೆ ಕಲಾವಿದರಿಗೆ ಇಷ್ಟು ನಂಬಿಕೆ ಇಟ್ಟು ನಮಗೆ ಕೆಲಸ ಕೊಡ್ತಿದ್ರೆ ಅಂದಮೇಲೆ ಅಲ್ಲಿ ನಾವೇನು ಮಾಡಿದ್ದೀವಿ, ಸಿಕ್ಕಿರೋ ಅವಕಾಶನ ಬಳಸ್ಕೋಬೇಕಾಗಿರೋದಷ್ಟೇ ನಮ್ಮ ಕರ್ತವ್ಯ.
ಓಕೆ ಅಲ್ವಾ? Correct correct.
So ಹಾಗಾಗಿ ರಿಪ್ಪನ್ ಸ್ವಾಮಿ ಸಿನಿಮಾನ ತುಂಬ ಇಷ್ಟಪಟ್ಟು ತುಂಬ
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ, ಹಾಗೆ ನಾವು ಕೂಡ ಶ್ರದ್ಧೆಯಿಂದ ತುಂಬ ಪ್ರಾಮಾಣಿಕವಾಗಿ ಕಥೆಯನ್ನು ಮಾತ್ರ ಹೇಳೋಣ, ಬೇರೆ ಇನ್ಯಾವುದ್ರ ಬಗ್ಗೆನೂ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಎಸ್. ಹ್ಞೂ ಹ್ಞೂ S S S S ಸರಿ, ನೀವು ಹೇಳ್ತಾ ಇದ್ರಿ ಇಪ್ಪತ್ತು ಇಪ್ಪತ್ತೈದು ವರ್ಷದ ಜರ್ನಿ ಮುಗಿಸಿದ್ದೀರಾ ಸಿನಿಮಾ ಇಂಡಸ್ಟ್ರೀಲಿ. ಆದರೆ ಒಂದು ಸಂದರ್ಶನವನ್ನು ನಾನು ನಿನ್ನೆ ರಾತ್ರಿ ನೋಡ್ತಾ ಇದ್ದೆ, ನಿಮ್ಮ ಒಂದು ಹಳೆಯ ಸಂದರ್ಶನವನ್ನು. ಅದರಲ್ಲಿ ಒಂದು ಮಾತನ್ನು ಹೇಳ್ತೀರಾ ನೀವು, ನನಗೆ ದೇವರು ಯಶಸ್ಸನ್ನೇ ಕೊಡಲಿಲ್ಲ, ಪ್ರಾರಂಭದಲ್ಲಿ ನಂದೊಂದು ಹೈಪ್ ಇತ್ತು, ಅನಂತರದಲ್ಲಿ ಇಲ್ಲ ಯಶಸ್ಸು ಸಿಕ್ತು, ನನಗಿದೆಲ್ಲ ಗೊತ್ತು ಅಂದ್ಕೊಂಡಾಗ ಭಗವಂತ ಇನ್ನೊಂದು ಆಟವನ್ನು ಶುರು ಮಾಡಿರ್ತಾನೆ, ಏನೋ ಒಂದು ಚೇಂಜ್ ಓವರ್ ಆಗ ಆಗಿರುತ್ತೆ ಅಂತ ಒಂದು ಮಾತನ್ನು ಹೇಳಿರ್ತೀರಾ. ಸೊ ಯಾಕೆ ಹಿಂಗೆ ಅನ್ನಿಸ್ತು ನಿಮಗೆ?
ನಾನು ನಾನು ಏನು ಹೇಳಿದ್ದೀನಿ ಅಂದರೆ ನನಗೆ ನೆನಪಿದೆ ಅದು.
ಓಕೆ, ಹಾಂ.
ನಾನು ಏನು ಹೇಳಿದ್ದೆ, ಮುಂಚೆಯಿಂದ ನಿನಗಾಗಿ ಆದಾಗ ಅದೆಲ್ಲ ನಮಗೆ ಗೊತ್ತಿಲ್ಲದೆ ಬಂದಂಥ ಯಶಸ್ಸು.
ಎಸ್
ಸಿನಿಮಾ ಮಾಡಿದ್ವಿ, ಭಾಳ ಅದ್ಭುತವಾಗಿತ್ತು ಸಿನಿಮಾ, ದೊಡ್ಡ ಯಶಸ್ಸು ಕಾಣ್ತು.
ಓಕೆ.
ಆವಾಗ ನಮಗೆ ನಾನು ಸ್ಟಾರ್ ಆಗಬೇಕು, ನನ್ನ ಸಿನಿಮಾ ಸಾ ಹಿಟ್ ಆಗಬೇಕು ಅನ್ನೋ ಒಂದು ಮೈಂಡ್ಸೆಟ್ ಇಲ್ಲ. ನಮಗೊಂದು ಅವಕಾಶ ಸಿಕ್ಕಿದೆ, ಒಂಥರ ಬಂಗಾರ ಥರ ಅವಕಾಶ ಸಿಕ್ಕಿದೆ. ರಾಮೋಜಿರಾವ್ ಫಿಲ್ಮ್ ಸಿಟಿ ಅವರು ಒಂದು ತೆಲುಗು ಸೂಪರ್ ಹಿಟ್ ಸಿನಿಮಾ ಅದ್ರ ರೀಮೇಕಲ್ಲಿ ನಮಗೆ ಅವಕಾಶ ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ತಲೆಯಲ್ಲಿತ್ತು.
ಓಕೆ.
ಆವಾಗ ನಾನು ದೇವರಲ್ಲಿ ಸದಾ ಬೇಡ್ಕೊಳ್ಳೋದು, ಯಾರು ಕೇಳಿದಾಗ ಕೂಡ ಕೂಡ ಅದೇ ಹೇಳೋದು, ನಿಮಗೆ ಸ್ಟಾರ್ ಆಗಬೇಕಾ ಏನಾಗಬೇಕು ನಿಮಗೆ ಅಂತ ಕೇಳಿದಾಗ, ಇಲ್ಲ ನಾನೊಬ್ಬ ಒಳ್ಳೆ ಮನುಷ್ಯ ಆಗಬೇಕು ಅಂತ ನಾನು ಅಂದ್ಕೊಂಡು ದೇವರಲ್ಲೂ ಅದೇ ಪ್ರಾರ್ಥಿಸ್ತಾ ಇದ್ದೆ.
ಓಕೆ ಓಕೆ.
ಸೊ ಭಗವಂತ ಏನು ಮಾಡ್ದ, ನೀನು ಒಳ್ಳೆ ಮನುಷ್ಯ ಆಗು.
<laughs> ಓಕೆ, ಎಸ್,
ಅಂದ್ರೆ ನಾನು ಅನ್ಕೊಳ್ಳೋದು ಬಹುಶಃ ನಾನು ಸ್ಟಾರ್ ಆಗಬೇಕು, ನನಗೆ ದೊಡ್ಡ ಯಶಸ್ಸು ಯಾವಾಗಲೂ ಕೊಡು ನೀನು ಅಂತ ಕೇಳಿದ್ರೆ ಆಗಿರ್ಬೋದಿತ್ತು.
ಹೌದು.
ಆದರೆ ಒಳ್ಳೆತನ ಅದು ನಮ್ಮ ತಂದೆಯಿಂದ ಬಂದಿರೋದು. ನಮ್ಮ ದೊಡ್ಡ ಮಾಮ ಡಾಕ್ಟರ್ ರಾಜ್ಕುಮಾರ್ ಅವರು, ಶಿವಣ್ಣ ಮಾಮ, ಇವ್ರನ್ನೆಲ್ಲ ನೋಡಿ ಕಲಿತು, ಆಮೇಲೆ ನಮ್ಮ ಇಂಡಸ್ಟ್ರಿನಲ್ಲೇ ಅಂಬರೀಷ್ ಅಂಕಲ್ ಇದ್ದಾರೆ ಅಂದರೆ ಎಂತೆಂಥ ಯಶಸ್ಸನ್ನು ನೋಡಿರೋ ವ್ಯಕ್ತಿಗಳು ಯಾವ ಥರ ಇದ್ದಾರೆ, ಅವ್ರನ್ನ ನೋಡಿ ಕಲಿಬೇಕು ಅನ್ನೋ ಆಸೆ ಹಾಗೆ ಉಳ್ಕೊಂಬಿಡ್ತು. ಸೊ ಏನೇ ಯಶಸ್ಸು, ಯಾವುದೇ ಏನೋ ವಿಫಲತೆ ಇದ್ದರೂ ಕೂಡ ಕೆಲಸ ಮಾಡೋಣ ಅನ್ನೋ ಒಂದು ಒಂದು ಛಲ ಇತ್ತು, ಒಂದು ಧೈರ್ಯ ಇತ್ತು, ಜೊತೆಗೆ ಜೊತೆಗೆ ಇದಾರಪ್ಪ ಅನ್ನೋ ಒಂದು ವಿಶ್ವಾಸ ಇತ್ತು. ನಾನೇ ಏನೂ ಮಾಡಿಲ್ಲ.
ಓಕೆ ಓಕೆ ಸರ್, ನನಗೆ ಒಂದು ಅಂದರೆ ನಿಮ್ಗೆ ಓಕೆ ಅನಿಸಿದ್ರೆ ನಾನು ಈ ನಿನಗಾಗಿ ಸಿನಿಮಾದ ಒಂದು ಸಣ್ಣ ಮೇಕಿಂಗ್ ಸ್ಟೋರೀಸ್ ನಿಮ್ಮ ಹತ್ರ ತಗೋಬೇಕು ಅಂತ ಅನ್ಕೊಂತೀನಿ ಸರ್. ಹೆಂಗಿತ್ತು ಸರ್ ಅಂದಿನ ಒಂದು ಪ್ರಿಪ್ರೇಷನ್? ಈಗ ಫುಲ್ ಫ್ಲೆಡ್ಜಾಗಿ ಮಾಡ್ತಾ ಇರುವಂಥದ್ದು ಒಂದು ಪ್ರಿಪ್ರೇಷನ್ ಇರ್ತಾ ಇತ್ತು, ಮತ್ತು ಒಂದು ಅವಕಾಶ ನಿಮಗೆ ಅರಸ್ಕೊಂಡು ಬಂತು. ಸೊ ಇದ್ರ ಹಿಂದಿನ ಕತೆ ಹೆಂಗಿತ್ತು ಸರ್? ಯಾವ ಯಾವ ರೀತಿ ಇತ್ತು ಅವತ್ತಿಗೆ ಅಂತ? ಯಾಕಂದ್ರೆ ಹಾಡುಗಳಂತೂ ಅದ್ರ ಬಗ್ಗೆ ಮಾತಾಡುವಂಗೆ ಇಲ್ಲ. ಇವತ್ತು ನಾವು ಕಾರಲ್ಲಿ ಬರ್ಬೇಕಾದ್ರೆ ಅದನ್ನ ಕೇಳಿಸ್ಕೊಂಡೇ ಬಂದ್ವಿ
ಅಲ್ವಾ. ನಿನಗಾಗಿ ಸಿನಿಮಾ ನಾನು ನನಗೆ ಅವಕಾಶ ಸಿಕ್ಕಿದ್ದೇ ಒಂದು ಕಥೆ ಆಯ್ತು.
ಹಾಂ ಹಾಂ ಹಾಂ.
ನಿನಗಾಗಿ ಸಿನಿಮಾ ನನಗೆ ಸಿಕ್ಕಿದ್ದೇ ಒಂದು ಕಥೆ ಆಗುತ್ತೆ.
ಹೇಗದು?
ನಾನು ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತಾ ಇದ್ದೆ ಚೆನ್ನೈಯಲ್ಲಿ, ಓದ್ತಾ ಇದ್ದೆ ಅವಾಗ.
ಹಾಂ.
ಸೊ ಆವಾಗ ಯಾವುದೋ ಒಂದು ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಾಗ ನುವ್ವೇ ಕಾವಲಿ ಸಿನಿಮಾ ರಿಲೀಸ್ ಆಗಿತ್ತು. ಪಲ್ಲವಿ ಥಿಯೇಟ್ರಲ್ಲಿ ಹೋಗಿ ನೋಡ್ಕೊಂಬಂದೆ. ಫಸ್ಟ್ ನಾನು ನನ್ನ ಸ್ನೇಹಿತರೆಲ್ಲ ಹೋಗಿ ನೋಡ್ಕೊಂಬಂದೆ.
ಓಕೆ.
ಅಂದರೆ ಅಷ್ಟೂ ಇಷ್ಟ ಆಗೋಯ್ತು, ಅಯ್ಯೋ ಏನು ಇಂಥ ಮುದ್ದಾಗಿರೋ ಕಥೆ ಇದು, ಇಷ್ಟು ಅದ್ಭುತವಾಗಿರೋ ಪಾತ್ರಗಳು ಇಷ್ಟು ಚೆನ್ನಾಗಿದಾವಲ್ಲ, ಇದನ್ನು ಕನ್ನಡದಲ್ಲಿ ಮಾಡಿದ್ರೆ ನಾನು ಮಾಡ್ಬೇಕಣಯ್ಯ ಅಂತ ಅಂದ್ಕೊಂಡೆ ಅಷ್ಟೇ.
ಸುಮ್ಮನೆ ಅನ್ಕೊಂಡೆ ಓಕೆ.
ಸುಮ್ಮನೆ ಅನ್ಕೊಂಡೆ, ನಾನು ಮಾಡಿದ್ರೆ ಇಂಥ ಸಿನಿಮಾ ಮಾಡಬೇಕು, ಚೆನ್ನಾಗಿರುತ್ತೆ ಇಂಥ ಪಾತ್ರ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ.
ಓಕೆ.
ಸರಿ, ನಮ್ಮ ತಂದೆಗೆ ಹೇಳಿದೆ, ಈ ಥರ ಸಿನಿಮಾ ಚೆನ್ನಾಗಿದೆ ಬನ್ನಿ ಅಪ್ಪಾಜಿ ನೋಡ್ಕೊಂಬರೋಣ ಅಂತ. ಅಪ್ಪಾಜಿನೂ ಬಂದರು.
ಓಕೆ.
ನಾನು, ನಮ್ಮ ಅಪ್ಪಾಜಿ, ನಮ್ಮ ಅಮ್ಮ ಎಲ್ಲ ಹೋಗಿ ನೋಡ್ಕೊಂಬಂದಾಗ ಅವ್ರೇನು ಕ್ಲೈಮ್ಯಾಕ್ಸ್ ನೋಡಿ ಕಣ್ಣಲ್ಲಿ ನೀರು ಹಾಕ್ಕೊಂಡು, ಈ ಸಿನಿಮಾ ನೀನು ಮಾಡಿದ್ರೆ ಚೆನ್ನಾಗಿರುತ್ತೆ ಮಗನೇ, ಹಂಗೆ ಹಿಂಗೆ ಅಂತ ಹೇಳಿ.
ವಾ ಹಾಂ ಹ್ಞೂ ಹ್ಞೂ
ಸರಿ, ಅದು ಅಲ್ಲಿಗೆ ಅಲ್ಲಿಗೆ ಮುಗೀತು. ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡ್ಬಂದೆ. ಕಡೆಗೆ ರಾಮೋಜಿರಾವ್ ಅವರು ಬೆಂಗಳೂರಲ್ಲಿ ಕನ್ನಡ ಸಿನಿಮಾಗಳನ್ನ ನಿರ್ಮಾಣ ಮಾಡೋಕ್ಕೆ ಶುರು ಮಾಡಿದ್ರು. ಆವಾಗ ದಿನೇಶ್ ಬಾಬು ಸರ್ ಈ ಸಿನಿಮಾನ ಮಾಡಬೇಕು ಅಂತ ಆಗುತ್ತೆ.
ಓಕೆ.
ದಿನೇಶ್ ಬಾಬು, ನಾನು ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡು ಬಂದಿದ್ದೆ, ಒಂದಷ್ಟು ಕಡೆ ಪೋರ್ಟ್ಫೋಲಿಯೋಗಳನ್ನ ಕೊಟ್ಟು ಆಡಿಷನ್ ಎಲ್ಲ ಕೊಟ್ಟೆಲ್ಲ ಬಂದಿದ್ದೆ ಅವಾಗ.
ಹ್ಞೂ ಹ್ಞೂ ಓಕೆ ಓಕೆ.
ಎಲ್ಲರೂ ಹೇಳಿದೆ, ನಿನಗೇನಯ್ಯ, ನೀನು ಯಾರು ಫ್ಯಾಮಿಲಿ, ನೀನು ನೀನು ಹಾಂ ನಿನ್ಗೆ ಚಾನ್ಸ್ ಸಿಗಲ್ವಾ, ನಿನಗೆ ಪ್ರೊಡ್ಯೂಸ್ ಮಾಡಲ್ವಾ ಅಂತ.
ಹಾಂ, ನಾನು ಹಂಗೆ ಅಂದ್ಕೊಂಡೆ. ಓಕೆ.
ಆಗ ನಾವು ನಾವು ಅದೇ ಅಂದ್ಕೊಳ್ಳೋದು, ದೂರದ ಬೆಟ್ಟ ನುಣ್ಗೆ ಕಣ ಯಾವಾಗಲೂ, ಯಾವಾಗಾದ್ರೂ ಅಲ್ಲಿ ಇದ್ದ ಮಾತ್ರಕ್ಕೆ ಹಿಂಗೆ ಆಗ್ಬಿಡುತ್ತೆ ಅಂತಲ್ಲ, ಎಲ್ರಿಗೂ ಅದೇ ಆದ ಚಾಲೆಂಜಸ್ ಇರುತ್ತೆ.
ಹ್ಞೂ
ಆ ಚಾಲೆಂಜಸ್ನ ಅಂದ್ರೆ ಅದ್ರ ಯಾಕಂದ್ರೆ ಅದ್ರ ಬೆಲೆ ಗೊತ್ತಾಗ್ಬೇಕಲ್ಲ.
ಹೌದು. ಹಾಂ ಹಾಂ.
ಸೊ ಆ ಥರ ಇದ್ದ ಸಂದರ್ಭದಲ್ಲಿ ದಿನೇಶ್ ಬಾಬು ಅವರು ನಮ್ಮ ಅಪ್ಪಾಜಿಗೆಲ್ಲ ಪರಿಚಯ ಇದ್ದಿದ್ರಿಂದ ಎಲ್ಲ ರಾಘು ಕೈಲಿ ಮಾಡ್ಸೋಣ ಅಂದರು.
ಓಕೆ.
ಆಮೇಲೆ ಏನೇನೋ ಆಗಿ ಪಾಪ ದಿನೇಶ್ ಬಾಬು ಸರ್ಗೇನೋ ತೊಂದರೆ ಆಗೋಯ್ತು, ಅವ್ರು ಇಂಡಸ್ಟ್ರಿಯಿಂದ ಹೊರಗಡೆ ಉಳಿದ್ರು.
ಹಾಂ. ಓ ಮೈ ಗಾಡ್.
ಅಯ್ಯೋ ನಾನು ಕೈ ತಪ್ಪೋಯ್ತಲ್ಲಪ್ಪ ಅಂತ ಅಂದ್ಕೊಂಡೆ.
ಹಾಂ ಹಾಂ ಹಾಂ. ಓಕೆ.
ಆಯಿತು, ಇನ್ನೇನು ಮಾಡೋಣ, ಮತ್ತೆ ಒಂದಷ್ಟು ಆಡಿಷನ್ನು, ಆಮೇಲೆ ಪೋರ್ಟ್ಫೋಲಿಯೋಗಳು, ಫೋಟೋಗಳು ಕೊಟ್ಟು ಬರೋದು, ಚೆನ್ನೈಗೆ ಹೋಗೋದು, ಹೈದ್ರಾಬಾದ್ಗೆ ಹೋಗೋದು, ಇವೆಲ್ಲ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಮತ್ತೆ S Mahender sir S Mahender ಸರ್ಗೆ ಅದು ಆ ಸಿನಿಮಾ ಬರುತ್ತೆ, ಅವ್ರ ಕೈ ಸೇರುತ್ತೆ.
ಹಾಂ. ಓಕೆ. ಹ್ಞೂ ಹ್ಞೂ ಓಕೆ.
ಆವಾಗ ಅವರು ಒಂದಷ್ಟು ಆಡಿಷನ್ಸ್ ಮಾಡಿದ್ರು.
ಓಕೆ.
ಆವಾಗಲೂ ಹೋಗಿ ಆಡಿಷನ್ ಕೊಟ್ಟೆ. ನಾನು ಹೋಗಿದ್ದೆ, ನನ್ನ ಸ್ನೇಹಿತ.
ನೀವು ಹೋಗಿ ಆಡಿಷನ್ ಕೊಟ್ರಿ?
ಹೌದೌದು ಹೌದು ಸರ್, ಆ ವಿಚಾರದಲ್ಲಿ ಭಾಳ ಕ್ಲಿಯರ್ ಇದ್ದೆ ನಾನು.
ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ,
ನಾನಾಗ ನಮ್ಮ ತಂದೆ ಆಗಲಿ, ಅಂದರೆ ಒಂದು ಮಾತು ಹೇಳಿದ್ರು ಸರ್, ಈ ಪ ಚಿನ್ನಾರಿ ಮುತ್ತ, ಕೊಟ್ರೇಶಿ ಕನಸು, ಕೊಲ್ಲೂರು ಶ್ರೀ ಮೂಕಾಂಬಿಕೆ, ಇವೆಲ್ಲ ನೀನು ಮಾಡಿದ ಕೆಲಸ ಅಲ್ಲ, ಡೈರೆಕ್ಟ್ರಿಗೆ ನಿನ್ಗೇನೋ ನೀನು ಚೆನ್ನಾಗಿ ಮಾಡ್ಬೋದೇನೋ ಅಂತ ಅವ್ರ ಸಿನಿಮಾ ಪಾತ್ರನ ಹೇಳ್ಕೊಟ್ಟು ಮಾಡಿಸಿದ್ದು.
ಎರಡು ಅವಾರ್ಡು. ಹಾಂ. ಎಸ್ ಎಸ್ ಎಸ್.
ಇದು ಏನೋ ಕಲಾ ದೇವತೆ ನಿನ್ನ ಕೈ ಬಾಚಿ ಕರ್ಕೊಂಡಿದ್ದು, ಇನ್ಮೇಲೆ ನೀನು ಕಲಿತು ಮಾಡಬೇಕು ಅಂತ, ಅಂದರೆ ಆ ಪ್ರೋಸೆಸ್ ಗೊತ್ತಾಗಬೇಕು ಅಂತ ಹೋದೆ, ಆಡಿಷನ್ ಕೊಟ್ಟೆ.
ಹೌದು ಹೌದು. ಹ್ಞೂ. ಕರೆಕ್ಟ್.
ಆವಾಗ ಅಷ್ಟರಲ್ಲಿ ನಮ್ಮ ನಿರ್ದೇಶಕರು ಎಮ್ ಎಸ್ ರಾಜಶೇಖರ್ ಇದ್ರಲ್ಲ, ಎಮ್ ಎಸ್ ರಾಜಶೇಖರ್ ಸರು, ನಮ್ಮ ಚಿಕ್ಕಪ್ಪ ಶ್ರೀನಿವಾಸ, ನಮ್ಮ ತಂದೆಯವರ ತಮ್ಮ, ಇವರೆಲ್ಲ ಇದ್ದಾಗ ಅವರು ಒಂದು ಅಲ್ಲೇ ಒಂದು ಚರ್ಚೆ ಮಾಡಿದ್ರು ಅವರು.
ಹ್ಞೂ ಹ್ಞೂ. ಕರೆಕ್ಟ್. ಹಾಂ.
ಈಗ ರಾಘು ಚಿನ್ನಾರಿ ಮುತ್ತಾಲ್ ಮಾಡಿದ್ದಾನೆ, ಅವನಿಗೆ ಈ ಥರ ಅವಾರ್ಡ್ ಬಂದಿದೆ, ಒಂದು ಸೀರಿಯಲಲ್ಲಿ ಕೂಡ ಮಾಡಿದೆ ಅತ್ತಿಗೆ ಅಂತ, ದೊರೆ ಭಗವಾನ್ ಅಂಕಲ್ ಮಾಡಿಸಿದ್ರು.
ಹ್ಞೂ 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 ಹ್ಞೂ.
ಸೊ ಇವರೆಲ್ಲ ಚರ್ಚೆ ಮಾಡಾದ್ಮೇಲೆ ಆಡಿಷನ್ ಕೊಟ್ಟು ಬಂದ್ಮೇಲೆ ಎಸ್ ಮಹೇಂದರ್ ಸರ್ ಫೋನ್ ಮಾಡಿದ್ರು, ರಾಘು ನಿನಗೆ ಆ ಮೇನ್ ಹೀರೋ ಪಾತ್ರನೇ ಮಾಡ್ಬೇಕು ಅಥವಾ ಫ್ರೆಂಡ್ ಕ್ಯಾರೆಕ್ಟರ್ ಮಾಡ್ತೀಯಾ, ಪ್ರಕಾಶ್ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ.
ಓಕೆ.
ನಮ್ಗೆ ಅವಾಗ ಮನಸ್ಥಿತಿ ಹೆಂಗೆ ಅಂದರೆ, ಯಾವ್ದಾರ ಪಾತ್ರ ಸರಿ, ನನಗೆ ಆ ಸಿನಿಮಾದಲ್ಲಿ ಕೆಲಸ ಮಾಡಬೇಕು, ಯಾಕಂದರೆ ಸ್ನೇಹಿತನ ಪಾತ್ರನೂ ಭಾಳ ಚೆನ್ನಾಗಿದೆ, ನನಗೆ ಯಾವ ಪಾತ್ರ ಕೊಟ್ಟರು ಮಾಡ್ತೀನಿ ಸರ್, ನಾನು ಮಾಡ್ತೀನಿ ಸರ್.
ಎಸ್ ಎಸ್. ಹೌದು. ಹ್ಞೂ ಹ್ಞೂ ಹ್ಞೂ.
ಇಲ್ಲ ಬೇಡ ಬೇಡ, ನೀವು ತರುಣ್ ಪಾತ್ರ ಮಾಡಿ, ನನ್ನ ಫ್ರೆಂಡ್ ವಿಶಾಲ್ ಹೆಗಡೆ ಅಂತ ಅವನು ಆಡಿಷನ್ ಕೊಡೋಕೆ ಬಂದಿದ್ದ, ಅವನು ಪ್ರಕಾಶ್ ಕ್ಯಾರೆಕ್ಟರ್ ಮಾಡಲಿ ಅಂತ.
ಹಾಂ. ಓಕೆ. ಹಾಂ.
ಸೊ ನಾವಿಬ್ಬರು ಒಟ್ಟಿಗೆ ಇಂಡಸ್ಟ್ರಿಗೆ ಬಂದು ಅದೆಲ್ಲ ಇನ್ನು ಮಿಕ್ಕಿದೆಲ್ಲ ಹಿಸ್ಟ್ರಿ.
ಓಕೆ. ಹಾಂ ಹಾಂ.
ಸೊ ಅಂದರೆ ಅದನ್ನು ಪಡ್ಕೊಳ್ಳೋದಕ್ಕೆ ಅಷ್ಟು ಆಸೆ ಬಿದ್ದು, ಮನಸ್ಸಿಂದ ಅಷ್ಟು ಆಸೆ ಅದನ್ನು ಇಷ್ಟಪಟ್ಟು ನನಗೆ ಸಿಕ್ಕಂಥ ಸಿನಿಮಾ ಅದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇವತ್ತಿಗೂ ಕೂಡ ನಾನು ಸಿನಿಮಾಗಳು ಮಾಡ್ತಿದ್ದೀನಿ, ಇವತ್ತಿಗೂ ಕೂಡ ನೀವೇ ಹೇಳ್ದಂಗೆ ಹಾಡು ಕೇಳ್ಕೊಂಬಂದ್ರಿ ಅಂದಾಗ ಇವತ್ತಿಗೂ ಕೂಡ ಆ ಯಶಸ್ಸೇ ನನ್ನನ್ನು ಕಾಯ್ತಾ ಇರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೌದು ಹೌದು. Yes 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 yes. ಹೌದು ಹೌದು. ಅದಕ್ಕೇನಾದರೂ ಪ್ರಿಪ್ರೇಷನ್ ಆಗಿದ್ರಾ ಸರ್ ಆ ಸಂದರ್ಭದಲ್ಲಿ?
ಹಾಂ, ಅವಾಗ ನಾನು ಆ್ಯಕ್ಟಿಂಗ್ ಕೋರ್ಸ್ಗೆ ಹೋಗಿದ್ನಲ್ಲ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿ ಬಂದು ಸುಮಾರು ಎಂಟು ಹತ್ತು ತಿಂಗಳಿಗೆ ಆ ಸಿನಿಮಾ ಶೂಟಿಂಗ್ ಶುರು ಆಯಿತು.
ಓಕೆ ಓಕೆ. ಎಲ್ಲೆಲ್ಲ ಶೂಟ್ ಆಗಿದ್ದದು?
ಹೆಚ್ಚು ಮೈಸೂರು, ಮೈಸೂರು ಬೆಂಗಳೂರು.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಸಾಂಗ್ ಮಾತ್ರ ನಾವು ಸೇಂಟ್ ಮೇರೀಸ್ ಐಲ್ಯಾಂಡಲ್ಲಿ ಮಾಡಿದ್ವಿ. ಎಲ್ಲೆಲ್ಲಿ ನಾನು ನೋಡಲಿ ಹಾಡನ್ನ ಉಡುಪಿಲಿ.
ಹ್ಞೂ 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 ಉಡುಪಿ ಉಡುಪಿ ಹಾಂ ಎಸ್ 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 ಎಸ್
ಉಡುಪಿ ನಾನು ಮೊನ್ನೆ ಕೂಡ ಉಡುಪಿಗೆ ಹೋಗಿದ್ದಾಗ ಅದೇ ಇದೇ ಮಾತನ್ನು ನೆನೆಸ್ಕೊಂಡೆ, ನನಗೂ ಉಡುಪಿಗೂ ಒಂದು ಸಂಬಂಧ ಇದೆ.
ಹಾಂ ಹಾಂ ಎಸ್ ಎಸ್ ಎಸ್
ಸೊ ಅಲ್ಲಿ ಹೋಗಿ ಫಸ್ಟು ಶಾಟು ರನ್ನಿಂಗ್ ಶಾಟಲ್ಲೇ ಕಾಲು ಟ್ವಿಸ್ಟಾಗಿ ಬಿದ್ದು ನನ್ನ ಕಾಲು ಏಟಾಗಿ ರಾಧಿಕಾ ಅವ್ರ ತಾಯಿ ಬಂದದೇನೋ ಎಣ್ಣೆ ಎಲ್ಲ ತಿಕ್ಕಿ ಉಜ್ಜಿ ಒಂದು ಎರಡು ವಾರ ಎರಡೂವರೆ ಅವರ್ ರೆಸ್ಟ್ ಮಾಡಿ ಮತ್ತೆ ಶೂಟಿಂಗ್ ಮಾಡಿದ್ದು.
ಹಾಂ ಓಕೆ ಕಾಲ್ ಕಾಲ್ ಟ್ವಿಸ್ಟ್ ಆಗಿತ್ತಾ?
ಆ ಸಾಂಗ್ ಕಾಲು ಏಟಾಗಿತ್ತಲ್ಲಿ.
ಹ್ಞೂ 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 ಬಹುಶಃ ನಿಮ್ಮ ಅನೇಕ ಸಿನಿಮಾಗಳಲ್ಲಿ ಉಡುಪಿ ಕಡೆದೆಲ್ಲ ಬೀಚ್ ಸೈಡ್ ಇದೆಲ್ಲ ಹಾಡುಗಳೆಲ್ಲ ಸುಮಾರಿದೆ, ಸುಮಾರು ಸಿನಿಮಾಗಳಲ್ಲಿದೆ.
ಇನಿಷಿಯಲಿ ನನಗೆ ಎಲ್ಲ ಸಿನಿಮಾ ಮಂಗಳೂರಿಗೆ ಹೋಗ್ತಿದ್ವಿ ಸರ್.
ಈ ಈ ಸಿನಿಮಾನು ನೋಡಿ, ಈಗ ಮಲೆನಾಡು ಭಾಗದಲ್ಲಿ ಜಾಸ್ತಿ ಚಿತ್ರೀಕರಣ ಆಗಿದೆ Rippan Swamy. ಹಾಂ
ನನಗೂ ಮಂಗಳೂರಿಗೂ ಬಹಳ ಸಂಬಂಧ ಆವಾಗಲೇ ಇತ್ತು ಸರ್.
ಓಕೆ ಓಕೆ ಎಷ್ಟು ದಿನ ಶೂಟಿಂಗ್ ಆಗಿತ್ತು ಸರ್?
Rippan ಸ್ವಾಮಿಯ ನಿನಗಾಗಿನ ನಿನಗಾಗಿ ನಾವೊಂದು ಒಟ್ಟು ಒಂದು ನಲವತ್ತೆಂಟರಿಂದ ನಲವತ್ತೈದು ದಿನ ಶೂಟಿಂಗ್ ಮಾಡಿದ್ವಿ.
ಹಾಂ, ಅಲ್ಲ ಇದು ನಿನಗಾಗಿ. ಹಾಂ ಹ್ಞೂ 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 ಒಂದು ಬೂಮ್ ಸರ್ ಅದು. ಆ ಹಾಡುಗಳು ಬಂದಿದ್ದಿರ್ಬೋದು, ಅಥವಾ ಸಿನಿಮಾ ಥಿಯೇಟ್ರಿಗೆ ಜನ ಮುಗಿಬಿದ್ದು ನಮಗೆಲ್ಲ ಹೇಳ್ತಾ ಇದ್ರು, ನಾವೆಲ್ಲ ತುಂಬ ಚಿಕ್ಕವ್ರು ಅವಾಗ, ಏ ಇಲ್ಲ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಮತ್ತೊಂದು ಸಿನಿಮಾ ಬಂದಿದೆಯಂತೆ, ಈಗ ಹೊಸ ಹೀರೋ ಹುಟ್ಟಾಕೊಂಡಿದ್ದಾರೆ, ಹೊಸ ಹೀರೋ ಬಂದಿದ್ದಾರೆ ಅಂತ ಜನ ಮುಗಿಬಿದ್ದು ನೋಡಿದ್ರು. ಆ ಆ ರಿಲೀಸ್ ದಿನ ಅಥವಾ ಆ ಆ ರಿಲೀಸ್ ಟೈಮಲ್ಲಿ ಅದು ಹೆಂಗಿತ್ತು ಸರ್? ಅದ್ರದ್ದು ಒಂಚೂರು ಎಕ್ಸ್ಪ್ಲನೇಷನ್ ಕೊಡ್ಬೋದಾ ಅಂತ.
ನಮಗೆ ನಿನಗಾಗಿ ಶೂಟಿಂಗ್ ಮುಗಿದ ತಕ್ಷಣ ಪ್ರೇಮ್ ಕೈದಿ ಸ್ಟಾರ್ಟ್ ಆಯಿತು.
ಓಕೆ,
ಪ್ರೇಮ್ ಕೈದಿ ಶೂಟಿಂಗು ಮುಗ್ದಿತ್ತು, ರೋಮಿಯೋ ಜೂಲಿಯಟ್ ಸ್ಟಾರ್ಟ್ ಆಯಿತು. ಹಾಂ, ಸೊ ಅವಾಗ ನಾನು ರಾಧಿಕಾ ಮೂರನೇ ಸಿನಿಮಾ ಜೊತೆಗೆ ಮಾಡ್ತಿದ್ವಿ.
ಕಂಟಿನ್ಯೂ ಬ್ಯುಸಿ. ಹ್ಞೂ ಓಕೆ
ಅದು ಹೆಂಗಾಗೋಯ್ತು ಅಂದರೆ ದಿನ ಬೆಳಗ್ಗೆ ಕಾಲೇಜ್ಗೆ ಹೋಗ್ತೀವಲ್ಲ ಆ ಥರ ಆಗೋಗಿತ್ತು.
<laughs> ಓಕೆ
ಸರಿ, ಆ ಸಿನಿಮಾ ರಿಲೀಸು, ಆಮೇಲೆ ಅಪ್ಪು ಅವ್ರ ಸಿನಿಮಾ ಕೂಡ ರಿಲೀಸ್ ಅದೇ ಟೈಮ್ಗೆ.
ಹಾಂ ಹಾಂ
ನಮಗೆ ಭಯ ಏನಪ್ಪ ಅಂದರೆ, ಅಯ್ಯೋಯ್ಯೋ ಅಪ್ಪು ಅವ್ರ ಸಿನಿಮಾ ಬರ್ತಿದೆ, ಅವ್ರ ಜೊತೆಗೆ ನಾವು ರಿಲೀಸ್ ಮಾಡೋದ, ಎಲ್ಲಿ ಕತೆ ನಮ್ದು, ಎಲ್ಲಿ ಉಳಿಗಾಲ ಹೆಂಗೆ ಅಂತ ನಮಗೆ ಯೋಚನೆ ಆಗಿತ್ತು.
ಹ್ಞೂ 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 ಹ್ಞೂ
ಆವಾಗೇನಾಯಿತು, ಅಪ್ಪು ಅವ್ರ ಸಿನಿಮಾ ರಿಲೀಸ್ ಆಗಿ ಒಂದು ವಾರಕ್ಕೋ ಎರಡು ವಾರಕ್ಕೋ ಎರಡು ವಾರ ಕಳ್ಕೊಂಡು ನಮ್ಮ ನಮ್ಮ ಸಿನಿಮಾ ರಿಲೀಸ್ ಆಯಿತು.
ಓಕೆ
ನಮಗೆ ನಾ ಅಪ್ಪು ಸಿನಿಮಾ ರಿಲೀಸ್ ಆದಾಗ ನನಗಿನ್ನೂ ನೆನಪು, ಇಲ್ಲೇ ಕಾವೇರಿ ಥಿಯೇಟ್ರಲ್ಲಿ ರೋಮಿಯೋ ಜೂಲಿಯಟ್ ಸಿನಿಮಾ ಶೂಟಿಂಗ್ ನಡೀತಿತ್ತು.
ಹಾಂ ಓಕೆ
ನಮ್ಮದು ಪಾಡಿಗೆ ಥಿಯೇಟ್ರ್ ಒಳಗೆ ಶೂಟಿಂಗ್ ನಡೀತಿತ್ತು, ಆದರೆ ಸಿನಿಮಾ ನಡೀತಾ ಇತ್ತು.
ಹಾಂ
ರಿಲೀಸ್ ಆದ ಫಸ್ಟ್ ವೀಕೆಂಡು ಏನು ಜನ ಜಂಗುಳಿ, ಆ ಕಿರ್ಚಾಟ, ಆ ಅಭಿಮಾನ, ಆ ಕೂಗು.
ಓಕೆ ಹಾಂ
ನಾನು ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಫಸ್ಟ್ ಶಾಟೇ ಅಪ್ಪು ಅವರು ಸಮರ್ ಸಾಲ್ಟ್ ಹೊಡ್ಕೊಂಡ್ ಬರ್ತಾರಲ್ಲ, ಅದೆಲ್ಲ ನೋಡ್ಕೊಂಬಂದು ಖುಷಿಯಾಗಿ ಆಚೆ ಬಂದೆ.
ಹಾಂ ಹಾಂ ಹಾಂ
ಅಬ್ಬಾ ಹೇ ಸೂಪರ್ ಬಿಡಯ ಅಂತ, ಎಲ್ಲೋ ಜನ ಕೈ ಹಿಡಿಬೋದೇನೋ ಅನ್ನೋ ಒಂದು ವಿಶ್ವಾಸದಿಂದ ಆಚೆ ಬಂದೆ.
<laughs> ಹಾಂ ಎಸ್ ಎಸ್
ಆಮೇಲೆ ರಿಲೀಸ್ ಆಯಿತು. ರಿಲೀಸ್ ಆಗಿ ಥಿಯೇಟ್ರಿಗೆಲ್ಲ ಹೋಗಿ ಬಂದ್ವಿ. ನಾನು ರಾಧಿಕಾ ಗಾಬರಿಲಿದ್ವಿ, ಏನು ಅನ್ಕೊಂಡಿರ್ತೋ ಏನಾಗಿರುತ್ತೋ ಅಂತ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಗೊತ್ತಿಲ್ದಂಗೆ ಆ ಸಿನಿಮಾ ಹೋಯ್ತು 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 ಹೋಯ್ತು, ಅಷ್ಟು ದೊಡ್ಡ ಯಶಸ್ಸನ್ನು ಕಾಣ್ತು.
ಹ್ಞೂ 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 ಹ್ಞೂ
ಆಮೇಲೆ ಆ ಸಂದರ್ಭದಲ್ಲಿ ನನಗೆ ಅಪ್ಪು ಅವ್ರು ಕೂಡ ಫೋನ್ ಮಾಡಿ ವಿಶ್ ಮಾಡಿದರು, ಕಂಗ್ರ್ಯಾಚುಲೇಟ್ ಮಾಡಿದರು.
ಓಕೆ
ಅದೆಲ್ಲ ಮರೆಯೋಕ್ಕಾಗಲ್ಲ ಸರ್.
ಹಾಂ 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 ಎಸ್ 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 ಖಂಡಿತ. ಯಾಕಂದರೆ ನಾವು ಪ್ರತಿ ಸಿನಿಮಾ, ಈಗ ಹೊಸ ಹೊಸ ಸಿನಿಮಾಗಳು ಬಂದಾಗಲೂ ನಿಮ್ಮನ್ನೆಲ್ಲ ಮಾತಾಡಿಸುವಾಗ ನಾವು ನಿಮ್ಮ ಹಳೆಯ ಸಿನಿಮಾಗಳನ್ನ ಯಾವುದನ್ನೂ ಮರೆಯೋ ಹಾಗಿಲ್ಲ. ಸೊ ಅದಕ್ಕೋಸ್ಕರನೇ ನಮ್ಮ ಜನಗಳಿಗೆ ಇದು ಗೊತ್ತಿರಲಿ, ಸೊ ಇದರ ಒಂದು ಸ್ಟೋರೀಸ್ ಹೆಂಗಿತ್ತು ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಈ ಸಿನಿಮಾ ಬಗ್ಗೆ ಕೇಳಿದೆ. ಸೊ ನನಗೆ ಒಂದೊಂದು ಸಲ ನಿಮ್ಮನ್ನು ನೋಡಿದ್ರೆ ಅಥವಾ ನಿಮ್ಮ ಕೆಲವೊಂದು ವಿಡಿಯೋಸ್ಗಳನ್ನು ನೋಡಿದ್ರೆ ಜೀವನ ಅಂದರೆ ಏನು ಅನ್ನೋ ಪ್ರಶ್ನೆನ ಇವ್ರಿಗೆ ಕೇಳಬೇಕು ನಾನು ಅಂತ ಅನ್ಸುತ್ತೆ. ಅಂದರೆ ಯಾವಾಗಲೂ ನಾನು ಕೂತ್ಕೊಂಡು ಥಿಂಕ್ ಮಾಡ್ತಾ ಇರ್ತೀನಿ. ಅಂದರೆ ಎಲ್ಲ ವಿಭಾಗದಲ್ಲಿ ಈಗ ನಿಮ್ಗೊಂದು ಯಶಸ್ಸು ಸಿಕ್ತು, ಆನಂತರ ನೀವೇ ಹೇಳಿದ್ರಿ ಕೆಲವೊಂದು ಸಿನಿಮಾಗಳು ಎವರೇಜ್ ಆಗಿ ಹೋಯಿತು, ಕೆಲವೊಂದು ಸಿನಿಮಾಗಳು ಹೋಗಲೇ ಇಲ್ಲ. ಮನುಷ್ಯ ಹೆಂಗೆ ಅಂದರೆ ಸರ್, ನಾವು ನೂರು ರೂಪಾಯಿ ನೋಡುವಾಗ ಚೆನ್ನಾಗಿರ್ತೀವಿ, ಒಂದು ಲಕ್ಷ ಒಂದು ಸಲ ನೋಡಿಬಿಟ್ವಿ ಅಂದರೆ ಆಮೇಲೆ ಮತ್ತೆ ನೂರು ರೂಪಾಯಿಗೆ ಬಂದಾಗ ಸಂಕಟ ಆಗೋಕೆ ಶುರು ಆಗುತ್ತೆ, ಹೆಂಗಪ್ಪ ನಮ್ಮ ಬದುಕು ಅಂದರೆ. ಕೆಲವೊಬ್ರಿಗೆ ಅದನ್ನ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಆದರೆ ನಿಮಗೆಲ್ಲೋ ಒಂದು ಕಡೆ ಆ ಪವರ್ ಇದೆ ಅಂತ ನಾನು ಅನ್ಕೊಂತೀನಿ. ಸೊ ನಿಮ್ಮ ಪ್ರಕಾರ ಜೀವನ ಅಂದರೆ ಏನಿರ್ಬೋದು ಸರ್?
ಸರ್, ನನ್ನ ಪ್ರಕಾರ ಜೀವನ ಅಂದರೆ ಶರಣಾಗತಿ ಸರ್. ಶರಣಾಗ್ಬಿಡ್ಬೇಕಷ್ಟೇ ಸರ್, ಸರೆಂಡರ್ ಆಗ್ಬೇಕು. ಇವಾಗ ಇವಾಗ ನಾವೇನು ಮಾಡ್ತೀವಿ, ಕಷ್ಟ ಬಂದಾಗ ಮಾತ್ರ ಭಗವಂತ ಭಗವಂತನ ಹತ್ರ ಹೋಗ್ಬಿಟ್ಟು ನೋಡಪ್ಪ ಹಿಂಗಾಗಿದೆ, ನಿನ್ಗೆ ಹಿಂಗೆ ಹೇಳಿದ್ದೀನಿ ಮಾಡಿದ್ದೀನಿ ಅಂತ ಹೇಳ್ಕೊಂಡಾಗ ಏನಾಗ್ಬಿಡುತ್ತೆ, ನಾವು ಬಾಕಿ ಎಲ್ಲ ಮರ್ತು ಬಿಡ್ತೀವಿ, ಬಾಕಿ ಎಲ್ಲ ಮರ್ತು ಬಿಡ್ತೀವಿ.
ಹ್ಞೂ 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 ಎಸ್ ಎಸ್
ಆ ಸಂದರ್ಭಕ್ಕೆ ಏನಿದೆ ಅದನ್ನು ಮಾತ್ರ ಯೋಚನೆ ಮಾಡ್ತಿರ್ತೀವಿ, ಇದರಿಂದ ನನ್ನ ಪಾರ್ ಮಾಡಿಬಿಡು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಮನಸ್ಥಿತಿ ಯಾವ ಥರ ಇರಬೇಕು ಅಂತ ನಾನು ಅರ್ಥ ನಮ್ಮ ತಂದೆಯಿಂದ ಅರ್ಥ ಮಾಡ್ಕೊಂಡಿರೋ ನಾನು ಅದನ್ನು.
ಎಸ್ ಹ್ಞೂ
ಯಾಕಂದರೆ ನಿನಗಾಗಿ ಎಲ್ಲ ಶುರು ಮಾಡೋಕ್ಕೆ ಮುಂಚೆ ಬಹಳ ಇಕ್ಕಟ್ಟಿನ ಪರಿಸ್ಥಿತಿಲಿದ್ವಿ, ಬಹಳ ಕಷ್ಟದ ಪರಿಸ್ಥಿತಿಲಿದ್ವಿ, ಭಾಳ ಕಷ್ಟದ ಪರಿಸ್ಥಿತಿಲಿದ್ವಿ.
ಓಕೆ ಓಕೆ ಹಾಂ ಹಾಂ
ಆ ಆ ಪರಿಸ್ಥಿತಿ ಹೇಳ್ಕೋಬೇಕು ಅಂತಿಲ್ಲ, ಆದರೆ ಕಷ್ಟ ಇತ್ತು. ನಾನಾಗಲಿ, ನನ್ನ ತಮ್ಮ ಆಗಲಿ, ನಮ್ಮ ತಂದೆ ಆಗಲಿ, ತುಂಬ ಇಕ್ಕಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನಮಗೆ ನಿನಗಾಗಿ ಯಶಸ್ಸು ಸಿಕ್ಕಾಗ ನಮಗೆ ನಮ್ಮ ತಂದೆ ಒಂದು ಮಾತು ಹೇಳಿದ್ರು, ನಾನು ನಿನಗೊಂದು ಮಾತು ಹೇಳ್ತೀನಿ ಮಗನೇ, ಇದು ನಾನಲ್ಲ ನಮ್ಮ ಭಾವ ಹೇಳ್ತಿದ್ರು ಅಂತ, ದೊಡ್ಡ ಮಾಮ ರಾಜ್ಕುಮಾರ್ ಅವರು ಹೇಳ್ತಿದ್ರಂತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಈ ಥರ ಕೇಳಿದಾಗ ನೀವು ಈ ಯಶಸ್ಸನ್ನು ಆಮೇಲೆ ವೈಫಲ್ಯತೆನ ಹೆಂಗೆ ನೋಡ್ತೀರಾ ಅಂತ.
ಹ್ಞೂ ಹ್ಞೂ
ಖುಷಿ ಬ ಸಕ್ಸಸ್ ಆದಾಗ ಎಷ್ಟು ಖುಷಿಯಿಂದ ಇರ್ತೀವಿ, ಅದನ್ನು ನಮ್ಮದು ಅಂತ, ಆ ಖುಷಿ ಯಶಸ್ಸು ನಮ್ಮದು ಅಂತ ನಾವು ಅದನ್ನು ಒಪ್ಕೊಳ್ತೀವಲ್ಲ.
ಎಸ್ ಹ್ಞೂ ಹ್ಞೂ
ಸೋಲು ಬಂದಾಗಲೂ ಅದೇ ಅದು ನಮ್ಮದು ಅಂತ ಒಪ್ಕೊಳ್ಳಿ,
ಹ್ಞೂ ಹ್ಞೂ ಹ್ಞೂ
ಅದು ಹಾಗೆ ಉಳಿಯೋದಿಲ್ಲ, ಸಮಯ ಕಳೆದು ಹೋಗುತ್ತೆ, ಎಲ್ಲದಕ್ಕೂ ಒಂದು ಎಂಡ್ ಅಂತ ಇರುತ್ತೆ.
ಎಸ್ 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 ಎಲ್ಲದಕ್ಕೂ ಒಂದು ಎಂಡ್ ಅನ್ನೋದು ಇರುತ್ತೆ. ಎಸ್ ಹೌದು ಹೌದು ಹ್ಞೂ
ಸೊ ಈ ಮಾತನ್ನ ಕೇಳಿದಾಗ ನನಗೆ ಸೊ ಅವಾಗಿಂದ ಕೂಡ ಗ್ರೌಂಡೆಡ್ ಆಗಿ ಇದ್ಬಿಟ್ವಿ.
ಹಾಂ ಓಕೆ ಓಕೆ ಹಾಂ ಹಾಂ
ಯಶಸ್ಸು ಬಂದಾಗಲೂ ಕೂಡ ನಾನು ನಾನು ಯಶಸ್ಸು ನಂದು ಇನ್ನು I have arrived, that ಇನ್ನೇನು ನಾನೇ ಸ್ಟಾರು, ಅದೇನು ಆ ಥರ ನನಗೆ ಗೊತ್ತಿಲ್ಲ, ಆ ಥರ ಅನ್ಕೊಳ್ಳೋಕೆ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ನಮ್ಗೆ ಹೆಂಗೆ ಅಂದರೆ ಪ್ರತಿ ಸಿನಿಮಾ ಮಾಡಿದಾಗ ನನಗೆ ನಾಗಣ್ಣ ಅಂಕಲ್ ಹೇಳಿದ್ರು, ಪ್ರೇಮ್ ಕೈದೆ ಮಾಡಿದಾಗ ಅವ್ರೊಂದು ಮಾತು ಹೇಳಿದ್ರು, ನಿನ್ನ ಪ್ರತಿ ಸಿನಿಮಾ ನಿನ್ನ ಮೊದಲನೇ ಸಿನಿಮಾ ಅಂತ ಟ್ರೀಟ್ ಮಾಡು, ಆವಾಗ ನೀನು ನಂಬಿರೋ ಕೆಲಸ, ನೀನು ನಂಬಿರೋ ದೇವರು, ನೀನು ನಂಬಿರೋ ಜನ ಎಲ್ಲರೂ ನಿನ್ನ ಕೈ ಹಿಡಿತಾರೆ.
ಹ್ಞೂ
ಯಾಕಂದರೆ ನನ್ನ ಮೊದಲನೇ ಸಿನಿಮಾ ಅಂತ ಅನ್ಕೊಂಡಾಗ ನಮ್ಮಲ್ಲ ಭಯ ಇರುತ್ತೆ, ಅದೊಂದು ಶ್ರದ್ಧೆ ಇರುತ್ತೆ, ಕೆಲಸದ ಮೇಲೆ ಒಂದು ಒಂದು ಗೌರವ ಇರುತ್ತೆ.
ಹ್ಞೂ ಹ್ಞೂ ಎಸ್ ಹೌದು Correct correct.
So ಅದೇ ಗೌರವದ ಜೊತೆ ಇವತ್ತಿಗೂ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗೆ ನನಗೆ ಬೇರೆ ಯಾವುದು ಯೋಚನೆ ನನ್ನ ತಲೆಗೆ ಬಂದಿಲ್ಲ ಸರ್. ಸೊ ಜಸ್ಟ್ ಶರಣ ಬಿಡಬೇಕಷ್ಟೇ, just surrender yourself.
ಹ್ಞೂ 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 okay okay
ಪ್ರತಿಯೊಂದು ಕ್ಷಣ ಕೂಡ ಈ ಕೆಲಸ ಮಾಡ್ತಿದ್ದೀನಿ ಇವಾಗ, ಬೇರೆದೆಲ್ಲ ಯೋಚನೆ ಯಾಕೆ?
ಹ್ಞೂ ಏನಿಲ್ಲ.
ಈ ಕೆಲಸದ ಬಗ್ಗೆ ಮಾತ್ರ ಯೋಚನೆ ಮಾಡು.
ಹ್ಞೂ ಹ್ಞೂ ಹ್ಞೂ
ನಾವು ಏನು ಮಾಡ್ತೀವಿ ಅಂದರೆ, ಅಂದರೆ ಇನ್ನೊಬ್ಬರು ಮಾತಾಡಿದಾಗ ನೋಡಿ ಕಲ್ತಿರೋದು ನಾನು. ಅಂದರೆ ನಾವು ಈ ಸಿನಿಮಾ ಯಾವ ಥರ ಮಾಡಿಬಿಟ್ಟಿದ್ದೀವಿ, ನಮ್ಮದು ಇದು ವಿಶೇಷ ಪ್ರಯತ್ನ ಅಂತ ನಾನು ಹೇಳೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೆ ನಾ ಯಾಕೆ ನನಗೆ ಅದ್ರಲ್ಲಿ ನಂಬಿಕೆ ಇಲ್ಲ. ವಿಶೇಷ ಏನಿಲ್ಲ. ನಮ್ಮ ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ ಕನ್ನಡ ಕಥೆಗಳು ಎಲ್ಲ ಥರ ಕಥೆ ಬಂದಿದೆ.
ಓಕೆ ಹಾಂ ಹ್ಞೂ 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 ಹೌದು
ವಿಶೇಷವಾಗಿ ನಾವೇನೂ ಮಾಡೋಕ್ಕಾಗಲ್ಲ. ಪ್ರಾಮಾಣಿಕವಾಗಿ ಇನ್ನೊಂದು ಪ್ರಯತ್ನ ಮಾಡ್ಬೋದೇ ಹೊರತು ಅದನ್ನು ಡಿಫ್ರೆಂಟಾಗಿ ನಾವೇನೂ ಮಾಡೋಕ್ಕಾಗಲ್ಲ.
ಹೌದು
ಸೊ ನಮ್ಮ ಪ್ರತಿ ಸಲ ಹೇಳಿದಾಗ ನಮ್ಮ ಇನ್ನೊಂದು ಪ್ರಾಮಾಣಿಕ ಪ್ರಯತ್ನ, ಇನ್ನೊಂದು ಪ್ರಯತ್ನ ಮಾಡಿದ್ದೀವಿ, ಹೇಗಾರು ಮಾಡಿ ಜನರನ್ನ ಮನರಂಜಿಸಬೇಕು.
ಹ್ಞೂ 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 ಹೌದು ಹ್ಞೂ ಹ್ಞೂ
ಸಿನಿಮಾ ಅಂದರೆ ಯಾಕೆ ಮಾಡ್ತೀವಿ ಸರ್ ನಾವು? ಮನರಂಜನೆಗೆ ಮಾಡ್ತೀವಿ.
ಹೌದು.
ಆದರೆ ಇವಾಗ ಒಂದು ಪ್ರಶ್ನೆ ಉಟ್ಕೊಂಡ್ಬಿಟ್ಟಿದೆ, ಜನ ನಿಮ್ಮ ಸಿನಿಮಾನ ಯಾಕೆ ನೋಡಬೇಕು ಅನ್ನೋ ಪ್ರಶ್ನೆ ಉಟ್ಕೊಂಡ್ಬಿಟ್ಟಿದೆ.
<laughs> ಹೌದು, ಎಲ್ ಎಲ್ಲ ಸಂದರ್ಶಕರು ಮಾಮೂಲಿ ಅದನ್ನು ಪ್ರಶ್ನೆ ಕೇಳ್ತಾರೆ.
ನನಗೆ ಅದೊಂಥರ ವಿಚಿತ್ರ ಪ್ರಶ್ನೆ ಅನಿಸುತ್ತೆ ನನಗೆ. ಯಾಕೆ ನೋಡ್ಬೇಕು ಜನ? ಹಾಂ, ಯಾಕೆ ಜನ ನಿಮ್ಮ ಸಿನಿಮಾ ನೋಡಬೇಕು?
ಹೌದು, ಹಾಂ, ಎಸ್, ಹಾಂ,
ಯಾಕೆ ಮನರಂಜನೆಗೆ ಮಾಡಿದೀವಿ ಸಿನಿಮಾ? ಸಿನಿಮಾ ಯಾರು ಯಾತಕ್ಕೆ ಮಾಡ್ತಾರೆ?
<laughs>
ಅಫ್ಕೋರ್ಸ್ ಅದ್ರ ಹಿಂದೆ ಒಂದು ವ್ಯವಹಾರ ಅಂತ ಇರುತ್ತೆ, ಅದ್ರ ಹಿಂದೆ ಒಂದು ಪ್ಯಾಷನ್ ಅಂತ ಇರುತ್ತೆ, ಇನ್ನು ಕೆಲವರು ಅದ್ರ ಹಿಂದೆ ಯಾವುದೋ ಒಂದು ಒಂದು ಇಂಟೆನ್ಷನ್, ಒಂದು ಮೆಸೇಜ್ ಅಂತ ಇರುತ್ತೆ.
ಎಸ್ ಎಸ್
ಆದರೆ ಮೂಲ ಉದ್ದೇಶ ಬಂದು ಮನರಂಜನೆ ಅಲ್ವಾ?
ಹೌದು.
ಸೊ ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು. ನಾವು ಎಷ್ಟರ ಮಟ್ಟಿಗೆ ಮನರಂಜಿಸೋಕೆ ನಾವು ಯಶಸ್ವಿ ಆಗಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಇದೆಲ್ಲ ಯೋಚನೆಗಳಿರುತ್ತೆ ತಲೆಯಲ್ಲಿ, ಬೇರೆ ಯಾವುದೂ ಇರೋದಿಲ್ಲ.
correct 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 correct.
ಸೊ ಜೀವನ ಅಂದರೆ ನನಗಿದೆ.
ಹ್ಞೂ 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 ಎಸ್, ಎಕ್ಸಾಕ್ಟ್ಲಿ ಸರ್. ಸರ್, ನನಗೆ ನಿರ್ದೇಶಕರು ಮತ್ತು ಕೋ ಪ್ರೊಡ್ಯೂಸರ್ ಒಂದು ಮಾತನ್ನು ಹೇಳ್ತಾಯಿದ್ರು ನಿನ್ನೆ ಫೋನಲ್ಲಿ ನಾನಿದ್ದಾಗ ಅವ್ರು ಹೇಳ್ತಾಯಿದ್ರು. ಸೊ ಸ್ಪಂದನಾ ಮೇಡಮ್ ಅವ್ರನ್ನ ನಾವು ಕಳ್ಕೊಂಡು ಎರಡು ವರ್ಷ ಆಗ್ತಾಯಿದೆ, ಅದಾಗಿ ಸ್ವಲ್ಪ ದಿನದಲ್ಲೇ ನಮ್ಮ ಸಿನಿಮಾಗೆ ಫಸ್ಟ್ ಅವ್ರು ಬಂದಿದ್ದು. ಅಂದರೆ ಆ್ಯಕ್ಟಿಂಗ್ ಮಾಡೋದಕ್ಕೆ ಫಸ್ಟ್ ನಾವೇನೋ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ನಮ್ಮ ಸಿನಿಮಾನೇ ಫಸ್ಟ್ ಅವ್ರು ಮಾಡಿದ್ದು ಅಂತ ಹೇಳ್ತಾಯಿದ್ರು.
ಹೌದು ಹೌದು
ಸೊ ನಾನು ಆ ಸಂದರ್ಭದಲ್ಲಿ ಅಂದ್ಕೊಂಡಿದ್ದೆ ಸರ್, ಇದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗೋಕೆ ಸಾಧ್ಯ ಇದೆಯಾ ವಿಜಯ್ ಸರ್, ಈಗ ಇದು ಆಗುತ್ತಾ ಇದು ಅಂತ ಅಂದ್ಕೊಂಡಿದ್ದೆ. ಹೆಂಗೆ ಗಟ್ಟಿ ಮಾಡ್ಕೊಂಡು ಹೋದ್ರಿ ಸರ್, ಅದು ಅದು ಹೆಂಗೆ ಸಾಧ್ಯ ಆಯಿತು ನಿಮ್ಮಿಂದ ಅಂತ?
ಸರ್, ಅದು ಗೊತ್ತಿಲ್ಲ ಸರ್. ನಾನು ಹೇಳಿದ್ನಲ್ಲ, ಅಂದರೆ ಆ ಮೊಮೆಂಟಲ್ಲಿ ಇರಬೇಕು.
ಹ್ಞೂ ಹ್ಞೂ
ಏನು ಮಾಡ್ತೀರಾ ಇವಾಗ? ನಾನು ತುಂಬ ಬೇಗ ಒಂದು ವಿಷಯ ಏನು ಅರ್ಥ ಮಾಡಿಕೊಂಡೆ ಅಂದರೆ, ಜೀವನನ ಪ್ರಶ್ನಿಸಬಾರ್ದಂತೆ, ಪ್ರಶ್ನೆ ಮಾಡಬಾರ್ದು ಜೀವನನ, ಅಥವಾ ನನಗೆ ಗೊತ್ತಾಯಿತು ಅನ್ನೋ ಒಂದು ಕನ್ಕ್ಲೂಷನ್ಗೂ ಬಂದ್ಬಿಡ್ಬಾರ್ದಂತೆ.
ಹ್ಞೂ ಎಸ್ ಹಾಂ ಹ್ಞೂ ಎಸ್ ಹಾಂ
ಅಲ್ಲಿ ನಾನು ಹೇಳಿದ ಮಾತದು ಅಂದರೆ, okay, I figured everything out, ಇಲ್ಲ ಇದು ಪ್ಲ್ಯಾನ್ ಓಕೆ, ನಂಗೆ ಗೊತ್ತು ಇವಾಗ ಏನಾಗುತ್ತೆ ಅಂದಾಗ ಭಗವಂತ ಪೂರ್ತಿ ತಿರುಗಿಸ್ಬಿಡ್ತಾನೆ.
ಎಸ್ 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 ಹ್ಞೂ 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 ಕರೆಕ್ಟ್, ಹಾಂ ಹಾಂ ಎಸ್ ಹೌದು.
ತಿರುಗಿಸಿ ಆಡು, ಇವಾಗ ಆಟ ಆಡು ಅಂತ ಬಿಡ್ತಾನೆ. ಬಹುಶಃ ಆ ಥರ ಇತ್ತೇನೋ ಆವಾಗ ನನಗೆ. ಸೊ ಎಲ್ಲ ಆದಮೇಲೆ ನನಗೆ ನಾನು ಪ್ರಶ್ನೆ ಮಾಡೋದು ಬಿಟ್ಬಿಟ್ಟೆ. ಯಾಕಂದರೆ ಪ್ರಶ್ನೆ ಮಾಡಿದಾಗ ಜೀವನ ಕೂಡ ಪ್ರ ಉತ್ತರಕ್ಕೆ ಉತ್ತರನ ತಡ್ಕೊಳ್ಳೋ ಶಕ್ತಿ ನಮ್ಗೆ ಯಾರಿಗೂ ಇರೋದಿಲ್ಲ.
ಹ್ಞೂ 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 ಹ್ಞೂ
ಸೊ ಪ್ರಶ್ನೆ ಮಾಡಲಿಲ್ಲ, ಈಗ ಆಗಿದೆ, ಮುಂದಕ್ಕೇನು ಎಲ್ಲ ಆಯಿತು, ಇಷ್ಟು ಎಲ್ಲ ಪ್ರೀತಿ ಕೊಟ್ಟರು, ಸಪೋರ್ಟ್ ಕೊಟ್ಟರು, ಎಲ್ಲ ಆಯಿತು. ಆದರೆ ದಿನ ಹಾಗೆ ಇರುತ್ತಾ ಅಲ್ವಾ?
ಇಲ್ಲ ಹ್ಞೂ ಹ್ಞೂ
ಸೊ ನನಗೆ ಬಹಳ ದೊಡ್ಡ ಬಲವಾಗಿ, ದೊಡ್ಡ ಶಕ್ತಿಯಾಗಿ ನನ್ನ ಮಗ ಇದ್ದ.
ಹಾಂ ಹಾಂ ಹಾಂ
ನಾನು ಅಂದ್ಕೊಂಡಿದ್ದಕ್ಕಿಂತ ಅವನು ಎಮೋಷ್ನಲಿ ಸ್ಟ್ರಾಂಗು.
ಹೌದು ಹ್ಞೂ ಹ್ಞೂ
ನನ್ನ ನಮ್ಮತ್ತೆ, ನಮ್ಮ ಮಾವ, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ, ನನ್ನ ತಮ್ಮ, ನನ್ನ ಸ್ನೇಹಿತರು ಎಲ್ಲರೂ ನಾ ತಮಾಷೆ ಮಾಡ್ತಿಲ್ಲ, ನಾನು ನಾನು ಎಕ್ಸಾಜುರೇಟ್ ಮಾಡ್ತಿಲ್ಲ, ಲಿಟ್ರಲಿ ಹೀಗೆ ಇಟ್ಕೊಂಡಿದ್ರು ನನ್ನ, ಈ ಇಷ್ಟು ಭದ್ರ ಮಾಡಿ ಇಟ್ಕೊಂಡಿದ್ರು ನನ್ನಾಗಲಿ ನನ್ನ ಮಗನಾಗಲಿ. ಸೊ ಇಷ್ಟಿದೆಯಲ್ಲಪ್ಪ, ಇನ್ನು ಮುಂದಕ್ಕೆ ಮಾಡಬೇಕಲ್ಲ ಕೆಲಸ.
ಹ್ಞೂ ಹ್ಞೂ
ಇವಾಗ ನಾನು ಮನ್ಸು ಮಾಡಿದರೆ ಇಲ್ಲ ಸರ್ ನನ್ನ ಕೈಲಿ ಆಗಲ್ಲ, ಇನ್ನೊಂದು ಸ್ವಲ್ಪ ದಿವಸ ಬಿಟ್ಬಿಡೋಣ ಅಂತ ಬಿಟ್ಬಿಡ್ಬೋದಿತ್ತು. ಆದರೆ ಅವಾಗ ತಾನೇ ಪ್ರೊಡ್ಯೂಸರ್ಗಳು ರೆಡಿ ಆಗ್ತಾಯಿದ್ರು.
ಹ್ಞೂ ನಿಮ್ಮನ್ನೇ ನಂಬಿ ಕೆಲವೊಂದು ಕತೆಗಳನ್ನು ಮಾಡ್ಕೊಂಡಿದ್ರು ಆಲ್ರೆಡಿ ಅವರು. ನಾನು ಅದ್ರ ಬಗ್ಗೆ ಹೇಳಿದೆ, ನೀವೇ ಬೇಕು ಅಂತ ಕತೆಗಳನ್ನು ಮಾಡ್ಕೊಂಡಿದ್ದಿದ್ದಿತ್ತು. ಸೊ ಎಲ್ಲೋ ಒಂದು ಕಡೆ ನೀವು ಆಗಲ್ಲ ಅಂದಿದ್ರೆ ಎಲ್ರಿಗೂ ಮೋಸ ಮಾಡ್ದಂಗೆ ಆಗ್ತಿತ್ತು.
ಹಾಂ ಅಲ್ವಾ? ಎಷ್ಟು ಜನ ಅಂದರೆ
ಬಹುಶಃ ಎಲ್ಲೋ ಒಂದು ಕಡೆ ಮೇಡಮ್ಗೂ ಅದು ನೋವಾಗ್ತಿತ್ತೇನೋ ಅಲ್ವಾ?
ಅವಳಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಅವಳು ಸ್ಪಂದನ ಹೇಗೆ ಅಂದರೆ, ನಾನು ಸ್ವಲ್ಪ ಸುಸ್ತಾಗಿದ್ರೆ ಏನು ಒಂದು ನೂರು ಕಿಲೋಮೀಟ್ರ್ ಓಡ್ ಬಂದಿದ್ದೀರಾ ನೀವು, ಇಲ್ಲ ತಾನೇ ಶೂಟಿಂಗ್ ತಾನೇ ಮಾಡಿ ಬಂದಿರೋದು, ಎಲ್ಲರೂ ಕೆಲಸ ಮಾಡ್ತಾರೆ, ಎದ್ದೇಳಿ ಬೆಳಗ್ಗೆ ಎದ್ದು ಜಿಮ್ಗೆ ಹೋಗಿ.
ಎಸ್ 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 ಹಾಂ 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 Wow, super. ಹಾಂ ಹಾಂ
ಅವಳು ಸುಮ್ಮನೆ ಕೂತ್ಕೊಳ್ಳೋಕೆ ಬಿಡ್ತಾನೇ ಇರಲಿಲ್ಲ. ನನಗೆ ಸ್ಫೂರ್ತಿನೇ ಅವಳು.
ಹ್ಞೂ ಹ್ಞೂ ಹ್ಞೂ
ಕೆಲಸ ಮಾಡಿ, ಎದ್ದು ಕೆಲಸ ಮಾಡಿ ನಡೀರಿ, ಆಯಿತು ನಡೀರಿ ಕೆಲಸ ಮಾಡಿ, ಮುಂದಕ್ಕೇನಿದೆ ನೋಡಿ, ಜೊತೆಗೆ ಶೌರ್ಯ ಇದ್ದಾನೆ, ಮಾಡೋ ಕೆಲಸ ಸಾಕಷ್ಟಿದೆ ಅನ್ನ ನನ್ನ ಒಂದು ರೀತಿ ತಯಾರು ಮಾಡಿಬಿಟ್ಟಿದ್ಲು ಅವಳು.
ಹ್ಞೂ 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 ಹೌದು ಹೌದು ಹ್ಞೂ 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 ಹ್ಞೂ
ಎಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಹೋದ್ರೆ ಅದೇ ಒಂದು ಅದೇ ಒಂದು ಚರ್ಚೆ ಆಗ್ಬಿಡುತ್ತೆ. ಅದಕ್ಕೆ ಅದ್ರ ಬಗ್ಗೆ ಮಾತಾಡೋಕೆ ಸಾವಿರ ಇದೆ.
ಎಲ್ಲ ಸ್ವಲ್ಪ ಭಾವುಕತೆನೂ ಆಗುತ್ತೆ, ಅದು ನನಗೆ ಅರ್ಥ ಆಗುತ್ತೆ ನಿಜ.
ಅದು ಇಲ್ಲ ಸರ್, ಅದನ್ನು ಕೂಡ ಬಹಳ ಗಟ್ಟಿ ಮಾಡ್ಕೊಳ್ಳೋ ಒಂದು ಒಂದು ಪ್ರಕ್ರಿಯೆ ನನ್ನ ನನಗಾಯ್ತು ಸರ್ ಲೈಫ್.
ಎಸ್, ನಾನು ನಾನು ಅದೇ ಅದೇ ವಿಚಾರವನ್ನು ಅಂದ್ಕೊಳ್ತಾ ಇದ್ದಿದ್ದು. ಯಾಕಂದರೆ ಈಗ ನಾವು ಈಗ ನಾನೇ ಈಗ ಇಲ್ಲಿಗೆ ಬಂದೆ, ಇಲ್ಲಿ ಶೂಟ್ ಮಾಡ್ತಾ ಇದ್ದೀವಿ, ಅಥವಾ ನಾವು ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀವಿ, ನನ್ನ ಫ್ಯಾಮಿಲಿಯಿಂದ ಫೋನ್ ಬರುತ್ತೆ ನಂಗೆ, ಹೋದ್ರಾ, ರೀಚ್ ಆದ್ರ, ಊಟ ಮಾಡಿದ್ರ, ಎಷ್ಟೊತ್ತಿಗೆ ಬರ್ತೀರಿ, ಇದು ಬಂದೇ ಬರುತ್ತೆ, ಇದು ಬರಲೇಬೇಕು ಕೂಡ.
ಹೌದು ಹೌದು.
ಈಗ ಎಲ್ಲೋ ಒಂದು ಕಡೆ ಆ ಥರದ ಒಂದು ಒಂದು ಗೂಡಲ್ಲಿ ನಾವಿದ್ದು ಒಂದೇ ಬಗೆಯಲ್ಲಿ ಹೊರಗಡೆ ಬಯಲಿಗೆ ತರ್ಕೊಂಡಾಗ ಇದು ಯಾವುದು ಬರದೇ ಇದ್ದಾಗ ನಿಮ್ಗೆ ಹೆಂಗೆ ಆಗ್ಬೋದು ಅಂತ ನನ್ನ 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 ಸ್ಥಿತಿ. ಸೊ ನಾನು ಇದನ್ನು ಹೆಂಗೆ ಕೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ, ನಾನು ನನಗೆ ಅರ್ಥ ಆಗತ್ತೆ, ನೀವು ಏನು ಕೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತದೆ.
ಹಾಂ, ಎಸ್ ಎಸ್ ಹಾಂ,
ಯಾವ ಥರ ಇತ್ತು ಅಂದರೆ, ನಾನು ಸ್ಪಂದನಾಗೆ ತುಂಬ ತಲೆ ತಿಂತಾ ಇದ್ದೆ.
ಓಕೆ
ಅಂದರೆ ಮನೆಯಿಂದ ಹೊರಗಡೆ ಹೋಗಿ ರೀಚ್ ಆಗ ಜಾಗ ತಲುಪಿದ ತಕ್ಷಣ ಇಲ್ಲಿ ರೀಚ್ ಆಗಿದ್ದೀನಿ, ಇಲ್ಲಿ ಇವಾಗ ಊಟ ಮಾಡ್ತಿದ್ದೀನಿ, ಇಲ್ಲಿ ಇವಾಗ ಇದಾಯಿತು, ಈಗ ಹೊರಡ್ತಾ ಇದ್ದೀನಿ, ದಾರಿಲಿದ್ದೀನಿ ಅಂತ ಮೆಸೇಜ್ಗಳು ಮಾಡೋದು, ಫೋನ್ ಅವಳು ಒಂದೊಂದು ಸಲ ಆಯಿತು ಬನ್ನಿ ಅನ್ನೋ ಥರ ಇರ್ತಾ ಇತ್ತು.
ಓಕೆ ಹ್ಞೂ ಹಾಂ ಹಾಂ <laughs> ಓಕೆ ಹಾಂ
ಆ ಥರ ಇತ್ತಿದು. ಆಮೇಲೆ ನೀವು ಹೇಳ್ದಂಗೆ ಸಡನ್ನಾಗಿ ಇದ್ಯಾವುದಿಲ್ಲ ಅಲ್ಲ, ಅಂದರೆ ಯಾರಿಗೆ ಫೋನ್ ಮಾಡಲಿ, ಈಗ ಯಾರು ಫೋನ್ ಮಾಡಿ ಕೇಳ್ತಾರೆ ಊಟ ಮಾಡಿದ್ರಾ ಅಂತ.
ಹ್ಞೂ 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 ಹ್ಞೂ
ಒಂದು ಸ್ವಲ್ಪ ಎಲ್ಲ ಶೂಟಿಂಗ್ ಮಾಡ್ಬೇಕಾದ್ರೆ ತಲೆನೋವು ಬಂದಾಗ, ಹೊಟ್ಟೆ ನೋವು ಬಂದಾಗ ಒಂಚೂರು ಹಲೋ ಅಂದಾಗಲೇ ಗೊತ್ತಾಗ್ಬಿಡ್ತಿತ್ತು ಅವಳಿಗೆ, ಏನಾಯಿತು ಈ ಥರ ಸ್ವಲ್ಪ ಹೊಟ್ಟೆ ನೋವು ಅಂತ.
ಎಸ್ ಎಸ್
ಹೌದಾಗಿ ಸ್ವಲ್ಪ ಹುಷಾರಾಗಿರೋದಲ್ಲ ಬೈಯೋದು, ಹುಷಾರಾಗಿರ್ಬೇಕಲ್ವ, ನನಗೆ ಅದೇ ಒಂಥರ ಎನರ್ಜಿ.
ಓಕೆ ಓಕೆ
ಸೊ ಇದೆಲ್ಲ ಆದಾಗ ಈ ಈ ಎಕ್ದಮ್ ಸೈಲೆಂಟ್ ಆಗೋಗಿರೋ ಇತ್ತಲ್ಲ, ಅದು ಒಂಚೂರು ಬೇಸರ ಅನ್ನೋದಿತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಬೇಸರನ ನಾನೇನು ಮಾಡಿದೆ, ಕನ್ವರ್ಟ್ ಮಾಡಿದೆ.
ಹ್ಞೂ ಹ್ಞೂ ಕೆಲಸಕ್ಕೆ.
ಯಾತಕ್ಕೆ ಕನ್ವರ್ಟ್ ಮಾಡಿದೆ? ಇವಾಗ ಇದ್ದಿದ್ರೆ ಯಾವ ಥರ ಮಾಡಬೇಕಿತ್ತು ಅಲ್ವಾ, ಇದ್ದಿದ್ರೆ ನನಗೇನು ಹೇಳ್ತಾ ಇದ್ಲು ಅಲ್ವಾ, ಇಡೀ ಕೆಲಸ ಮಾಡೋಣ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
So I I had to convert that sadness, that pain into my positive energy.
ಹ್ಞೂ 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 ಹ್ಞೂ
ಆ ನೋವನ್ನು, ಆ ದುಃಖವನ್ನು ನಾನು ಕನ್ವರ್ಟ್ ಮಾಡಿಕೊಂಡು ನನಗೆ ನನಗೆ ನನ್ನದೇ ಚೈತನ್ಯ ಮಾಡಿಕೊಂಡೆ ನಾನು. ಆ ಚೈತನ್ಯ ಯಾರು ಅಂದರೆ ಅವಳೇ.
ಓಕೆ. ಹಾಂ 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 ಈಗಲೂ ನಿಮ್ಮನ್ನು ಶೇಕ್ ಮಾಡುತ್ತಾ ಅದು? ಏನಾದರೂ ಅವಾಗವಾಗ ಫೀಲ್ ಕರ್ಕೊಂಡು ಹೋಗುತ್ತಾ?
ಓ ಓ ಓ ಅಲ್ಲಾಡಬೇಕು ಸರ್.
ಹ್ಞೂ, ಅಲ್ಲಾಡ್ತೀರಿ? ಹಾಂ ಹಾಂ ಎಸ್. ಹ್ಞೂ ಹ್ಞೂ
ಅವಾಗ ಒಂದೊಂದ್ಸಲ ಆ ಕಂಪನ ಆಗಬೇಕು.
ಹೌದು.
ಯಾಕಂದ್ರೆ ನಾನು ಹಾಗೆ ಇದ್ದವನು. ನಾನು ನಾನೆಲ್ಲೋ ಅವಳನ್ನ ಕಾಪಾಡ್ಕೊಂಬಂದೆ, ನಾನು ನೋಡ್ಕೊಂಬರ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೆ.
ಹ್ಞೂ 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 ಹಾಂ
ಆದರೆ ಅದು ನನ್ನ ಭ್ರಮೆ. ಇನ್ಫ್ಯಾಕ್ಟ್ ಅವಳು ನನ್ನ ಕಾಪಾಡ್ತಾ ಇದ್ಲು. ಇನ್ಫ್ಯಾಕ್ಟ್ ಅವಳು ನನ್ನ ಸುತ್ತ ಒಂದು ಕೋಟೆ ಥರ ಇದ್ಲು.
ಓಕೆ ಓಕೆ ಹಾಂ ಹಾಂ
ಇದು ಹೀಗೆ ಇದು ಹೀಗೆ ಅಂತ ಒಂದು ಅವಳು ಇನಿಷಿಯಲಿ ಹೇಳಿದಾಗ ನಾನು ಇದಿಲ್ಲ ಚಿನ್ನ, ಹಂಗಲ್ಲ ಚಿನ್ನ ಅಂತ ಹೇಳಿ, ನಿಮ್ಗೆ ಇರಿ ನಿಮ್ಗೆ ಗೊತ್ತಾಗುತ್ತೆ ಅಂತ.
ಓ ಹೋ ಹೋ ಹೋ
So throughout she was right, I was not right.
ಹಾಂ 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 Okay okay ಹಾಂ ಹಾಂ
So ಇದೆಲ್ಲ ನನಗೆ ಅವಾಗ ಅವಾಗ ಗೊತ್ತಾಗುತ್ತೆ. ಆಮೇಲೆ ಒಂದು ಒಳ್ಳೆ ಯಾವ್ದಾರ ಒಂದು ನೆನಪನ್ನು ನಾವು ನೆನಪು ಮಾಡ್ಕೋತೀವಿ.
ಹ್ಞೂ
ನನ್ನ ಮಗನಿಗೆ ಹೇಳ್ತೀನಿ, ಅವನ ಹತ್ರ ಸಹ ನಾನು ಸ್ವಲ್ಪ ಸೂಕ್ಷ್ಮವಾಗಿರ್ತೀನಿ, ತುಂಬ ಎಮೋಷ್ನಲ್ ಆಗಿ ಮಾತಾಡೋಕೆ ಹೋಗಲ್ಲ.
ಹಾಂ ಹಾಂ ಎಸ್ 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 ನಾವು ನಿಮ್ಮ ಪ್ರೀತಿನ ತುಂಬ ನಮ್ಗೆ ಗೊತ್ತಾಗಿದ್ದು ನಾವು ಬಿಗ್ ಬಾಸ್ ಶೋ ಅಲ್ಲಿ ನಿಮ್ಮನ್ನು ನೋಡಿದಾಗ. ಸೊ ಅಲ್ಲಿ ನೀವು ಅತ್ತಿದ್ದು, ಅವ್ರ ಬಗ್ಗೆ ಭಾವನೆಗಳನ್ನು ಮಿಡಿದಿರೋದು, ಇದೆಲ್ಲ ನೋಡಿದಾಗ ನಮ್ಗೆ ತುಂಬ ಫೀಲ್ ಆಗಿತ್ತು.
<laughs>
ಸೊ ಹಾಗಾಗಿ ನಾ ಈ ಪ್ರಶ್ನೆಗಳನ್ನೆಲ್ಲ ನಿಮಗೆ ಕೇಳ್ತಾ ಇದ್ದೀನಿ.